ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇಂದಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾರವರು ನಿಮಗೆ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ಈ ವರ್ಷ ನಿಮ್ಮ ಜೀವನದಲ್ಲಿ ಒಂದು ಪರೀಕ್ಷೆಯನ್ನು ನೀವು ಎದುರಿಸ್ತಾ ಇದ್ದೀರಾ, ಅದರಲ್ಲಿ ನಿಮಗೆ ಉನ್ನತಿ ಸಿಗುತ್ತಾ, ಅದನ್ನು ಕ್ಲಿಯರ್ ಮಾಡ್ತೀರಾ, ನೀವು ನಿಮ್ಮ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಂಡಿದ್ದೀರಾ, ತಕ್ಕ ಹಾಗೆ ಯಾವೆಲ್ಲ ಪರಿವರ್ತನೆಗಳನ್ನು ಕಾಣ್ತೀರಾ, ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಲವು ಸಂಕಟಗಳಾಗಿರ್ಬೋದು, ಬಾಧೆಗಳಾಗಿರ್ಬೋದು, ನಿಮ್ಮ ಆತ್ಮವಿಶ್ವಾಸದಿಂದ ದೂರ ಮಾಡ್ಕೊಳ್ತೀರಾ. ಎಲ್ಲ ಆತ್ಮವಿಶ್ವಾಸದೊಂದಿಗೆ ನೀವು ಒಂದು ಪಯಣವನ್ನು ಶುರು ಮಾಡ್ತಾ ಇದ್ದೀರಾ ಅನ್ನುವ ಎನರ್ಜಿಯೇ ಈ ಸಮಯದಲ್ಲಿ ಈ ಕಾರ್ಡ್ಗಳ ಮೂಲಕ ಸಿಗ್ತಾ ಇದೆ ಸ್ನೇಹಿತರೆ, ಅಂದರೆ ಕಾಣಿಸ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ಜೀವನದಲ್ಲಿ ಏನೆಲ್ಲ, ನೀವು ಯಾವೆಲ್ಲ ರೀತಿಯಲ್ಲಿ ಬದಲಾವಣೆಯನ್ನು ಕಾಣ್ತೀರಾ, ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಸಂತೋಷಗಳನ್ನು ತುಂಬಿಸ್ಕೊಳ್ತೀರಾ, ಈ ವರ್ಷ ನಿಮ್ಮ ಪಾಲಿಗೆ ಯಾವೆಲ್ಲ ರೀತಿಯಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತರುತ್ತೆ, ಹಾಗೆ ನಿಮ್ಮ ಆತ್ಮಬಲ ಯಾವ ರೀತಿಯಲ್ಲಿ ನೀವು ಹೆಚ್ಚಿಸಿಕೊಳ್ಳುವ ತೀರ್ಮಾನವನ್ನು ಮಾಡಿದ್ದೀರಾ ಅನ್ನುವ ರೀಡಿಂಗ್ ಇವತ್ತಿನದಾಗಿರುತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ ಸ್ನೇಹಿತರೆ. ಈ ಸಮಯದಲ್ಲಿ ಯಾರೆಲ್ಲ ಒಂದು ಬಾಬಾರವರ ಮೇಲೆ ವಿಶ್ವಾಸವಿಟ್ಟು ನನ್ನ ಜೀವನದಲ್ಲಿ ಏನಾದರೂ ಒಂದು ಬದಲಾವಣೆ ಬರ್ತಾ ಇದೆಯಾ, ನನ್ನ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ನಾನು ಯಾವ ರೀತಿ ತೀರ್ಮಾನಗಳನ್ನು ತಗೊಳ್ಬೇಕು, ಹೌದಾ ನನಗೆ ಈ ವಿಚಾರಗಳು ರೆಸಿನೇಟ್ ಆಗ್ತಾ ಇದ್ದಾವಾ ಅನ್ನುವ ರೀತಿಯಲ್ಲಿ ನೀವು ವಿಡಿಯೋನ ನೋಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ನಿಮಗೆ ತಕ್ಕ ರೀತಿಯಲ್ಲಿ ಬಾಬಾರವರು ಮೆಸೇಜನ್ನು ಇಲ್ಲಿ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಯಾಕಂದರೆ ನೀವು ಒಂದು ಅವಿನಾಭಾವ ವಿಶ್ವಾಸದಿಂದ ಆ ಗುರುವಿನ ಪಾದಗಳಲ್ಲಿ ಶರಣಾಗಿರ್ತೀರ, ಅದಕ್ಕೆ ತಕ್ಕ ಹಾಗೆ ಬಾಬಾರವರು ಕೂಡ ನಿಮಗೆ ಪ್ರತಿಸ್ಪಂದಿಸ್ತಾರೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಟ್ಯಾರೋ ಸಂದೇಶದಲ್ಲಿ ನಿಮಗಾಗಿ ಬಾಬಾ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ಈ ವರ್ಷ ನೀವು ಒಂದು ಎಕ್ಸಾಮ್ ಪರೀಕ್ಷೆ ಕ್ಲಿಯರ್ ಮಾಡ್ಕೊಳ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ಮೊದಲನೇದಾಗಿ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಯಾರೆಲ್ಲ ಬಹಳ ವರ್ಷಗಳಿಂದ, ಅಂದರೆ ಒಂದು 2 ವರ್ಷ 3 ವರ್ಷದಿಂದ ಒಂದು ಕಾಂಪಿಟೇಟ್ ಎಕ್ಸಾಮ್ ಅಂದರೆ ಗೌರ್ಮೆಂಟ್ ಕೆಲಸವನ್ನು ಪಡೆಯಲಿಕ್ಕೋಸ್ಕರ ಎಕ್ಸಾಮನ್ನು ಕೊಡ್ತಾ ಇದ್ರಿ. ಎಷ್ಟೇ ಸರಿ ಎಕ್ಸಾಮ್ ಕೊಟ್ಟರು ಕೂಡ ಕೆಲವು ಅಂಕಗಳಿಂದ ನೀವು ಹಿಂದೆ ಉಳಿತಾ ಇದ್ರಿ, ಆ ಕೆಲಸ ನಿಮ್ಮ ಕೈ ತಪ್ಪು ಹೋಗ್ತಾ ಇತ್ತು, ಕಡಿಮೆ ನಂಬರಿನ ಅಂತರದಲ್ಲಿ ನೀವು ಅದನ್ನು ಕಳ್ಕೊಳ್ತಾ ಇದ್ರಿ, ಅಂದರೆ ಹಿನ್ನಡೆ ಪಡ್ಕೊಳ್ತಾ ಇದ್ರಿ. ಆದರೆ ಈ ವರ್ಷ ನೀವು ಅದನ್ನು ಕ್ಲಿಯರ್ ಮಾಡ್ತೀರಾ, ಕಂಪ್ಲೀಟ್ ಆಗುತ್ತೆ. ಬಹುಶಃ ನಿಮಗೆ ಎಲ್ಲ ರೀತಿಯಲ್ಲೂ ಇದೇ ವರ್ಷ ಸೂಕ್ತವಾಗಿತ್ತು, ಹಾಗಾಗಿ ಇದೇ ವರ್ಷದ ನಿರೀಕ್ಷೆಯಲ್ಲಿತ್ತು ನಿಮ್ಮ ಕರ್ಮ ಅನಿಸುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ಅಂದ್ಕೊಂಡಿರುವ ಸಾಧನೆಯನ್ನು ಮಾಡ್ತೀರಾ, ಎಕ್ಸಾಮ್ನ ಕ್ಲಿಯರ್ ಮಾಡ್ತೀರಾ, ಹಾಗೆ ನೀವು ಅಂದ್ಕೊಂಡಿರುವ ಒಂದು ರ್ಯಾಂಕಿಂಗ್ ಜೊತೆ ಮೆಸೇಜ್ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಈ ವರ್ಷ ನಿಮ್ಮ ಪಾಲಿಗೆ ಒಂದು ಮರೆಯದ ಅನುಭವವನ್ನು ಖಂಡಿತವಾಗಿ ಕೊಡುತ್ತೆ. ಅದು ಕೂಡ ನಿಮ್ಮ ಕರ್ಮಗಳ ಫಲ, ನಿಮ್ಮ ಕರ್ಮಗಳ ಫಲದ ರೂಪದಲ್ಲಿ, ಅಂದರೆ ಗುರುವಿನ ಚರಣದಲ್ಲಿ ಒಂದು ಶರಣಾಗತಿಯನ್ನು ಹೊಂದಿದ್ದೀರಾ, ಎಲ್ಲ ರೀತಿಯಲ್ಲೂ ಅವರಲ್ಲಿ ಸಮರ್ಪಣೆಯಾಗಿ ನೀವು ಒಂದು ರೀತಿಯಲ್ಲಿ ಭರವಸೆಯೊಂದಿಗೆ ಸಾಕ್ತಾ ಇದ್ರಲ್ಲ, ಆ ಭರವಸೆ ಗೆದ್ದಿದೆ ಅನ್ನುವ ರೀತಿಯಲ್ಲಿ ಈ ವರ್ಷ ನಿಮಗೆ ಗೆಲುವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಆಸೆ, ಇಚ್ಛೆ, ಕನಸು ಏನೇ ಇರಲಿ ಅವುಗಳನ್ನು ಅನುಭವಿಸುವ ಯೋಗ ಈ ವರ್ಷ ಬರ್ತಾ ಇದೆ. ಅಂದರೆ ನಿಮ್ಮ ಲಕ್ಕಿ ಟೈಮ್ ಶುರುವಾಗ್ತಾ ಇದೆ, ಈ ವರ್ಷ ಶುರುವಾಗ್ತಾ ಇದೆ.
ಯಾವೆಲ್ಲ ಕನಸುಗಳನ್ನು ಕಟ್ಕೊಂಡಿದ್ದೀರಲ್ಲ, ಯಾವೆಲ್ಲ ಆಸೆಗಳನ್ನು ಇಚ್ಛೆಗಳನ್ನು ಇಟ್ಕೊಂಡಿದ್ದೀರಿ, ಏನಾದರೂ ಒಂದು ಸಾಧನೆ ಮಾಡೋ ವಿಚಾರದಲ್ಲಾಗಿರ್ಬೋದು, ಕೆಲಸವನ್ನು ಮಾಡೋ ವಿಚಾರದಲ್ಲಾಗಿರ್ಬೋದು, ಕೆಲವನ್ನ ಪಡ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಕೆಲವು ಕರ್ಮಗಳನ್ನು ಕಳ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ನೀವು ಅವುಗಳನ್ನು ಫುಲ್ಫಿಲ್ ಮಾಡ್ಕೊಳ್ತೀರಾ. ಮೆಸೇಜ್ ಬಾಬಾರವರ ಕಡೆಯಿಂದ ಒಂದು ಆಶೀರ್ವಾದದ ರೀತಿಯಲ್ಲಿ ಈ ಸಮಯದಲ್ಲಿ ನಿಮಗೆ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಇದನ್ನು ನೀವು 5 ತಿಂಗಳ ಒಳಗೆ ನೀವು ಪಡ್ಕೊಳ್ತೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ. ಅಂದರೆ ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವ ಸಮಯದಲ್ಲಿ ನೀವು ಈ ರೀಡಿಂಗನ್ನು ನೋಡ್ತೀರಾ ಆ ಸಮಯದಿಂದ ನಿಮ್ಮ ಸಮಯ ಶುರುವಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ಅಂದರೆ ಫಲ ಪಡೆದುಕೊಳ್ಳುವಂತಹ ಸಮಯದಲ್ಲಿ ಕುಗ್ಗಬೇಡಿ, ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡಿ, ನಿಮ್ಮ ಮೇಲೆ ಸಂದೇಹ ಪಟ್ಟು ನಿಮ್ಮೊಳಗಿರುವ ನನ್ನ ಮೇಲೂ ಸಂದೇಹ ಪಡಬೇಡಿ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಬಾಬಾರವರ ಕಡೆಯಿಂದ ಬರ್ತಾ ಇದೆ. ಅಂದರೆ ನೀವು ನಿಮ್ಮ ಜೀವನದಲ್ಲಿ ಒಂದು ವಿಶ್ವಾಸದಿಂದ ಖುಷಿಯನ್ನು ಆಹ್ವಾನ ಮಾಡ್ಕೊಳ್ಳುವಂಥ ಸಂದರ್ಭ ಇದಾಗಿದೆ. ಈ ಸಂದರ್ಭದಲ್ಲಿ ಏನೋ ಸ್ವಲ್ಪ ತಡವಾಗಿದೆ ಅಂತೇಳಿ ಕುಗ್ಗಬೇಡಿ, ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡಿ, ಸೋಲು ಒಪ್ಪಿಕೊಳ್ಳಬೇಡಿ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ರೆಸೊನೇಟ್ ಆಗ್ತಾ ಇದೆ. ಯಾರೆಲ್ಲ ಈ ಸಮಯದಲ್ಲಿ ಈ ವಿಚಾರವನ್ನು ಮನಸ್ಸಲ್ಲಿ ಇಟ್ಕೊಂಡು ಈ ರೀಡಿಂಗನ್ನು ನೋಡ್ತಾ ಇದ್ದೀರೋ ಅವರಿಗೆ ಬಾಬಾರವರ ಕಡೆಯಿಂದ ಮೆಸೇಜ್ ಇದೇ ಆಗಿರುತ್ತೆ ಸ್ನೇಹಿತರೆ. ನಾನು ನಿಮ್ಮ ಜೊತೆ ಸರ್ವದಾ ಇದ್ದೇನೆ. ನೀವು ನನ್ನ ಪಾದಗಳಲ್ಲಿ ಶರಣಾದ ಮರುಕ್ಷಣವೇ ನಾನು ನಿಮ್ಮ ಕೈಯನ್ನು ಹಿಡಿದು ನಡೆಸುತ್ತಿದ್ದೇನೆ. ಆಶೀರ್ವಾದ ಅಂದರೆ ಬ್ಲೆಸ್ಸಿಂಗ್ ಮೆಸೇಜ್ ನಿಮಗೆ ಇಲ್ಲಿ ಬಾಬಾರವರ ಕಡೆಯಿಂದ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಈ ಸಮಯದಲ್ಲಿ ನಿಮಗೆ ಗುರುವಿನ ಬಲ ಇದೆ. ಆ ಗುರುವಿನ ಬಲದೊಂದಿಗೆ ನೀವು ಮುಂದೆ ಸಾಗಿದಾಗ ಯಾವುದೇ ರೀತಿಯ ಅಡ್ಡಿ ಆತಂಕಗಳು, ಸಮಸ್ಯೆಗಳು ನಿಮ್ಮನ್ನು ಬಾಧಿಸೋದಿಲ್ಲ. ವ್ರತ ಮಾಡಿದಿರಾ, ಪೂಜೆ ಮಾಡಿದಿರಾ, ಸಂಕಲ್ಪ ಮಾಡಿದಿರಾ, ಅದೇ ರೀತಿ ಬಾಬಾರವರ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗಿ ನಾಮಸ್ಮರಣೆ ಮಾಡ್ತಾ ಇದ್ದೀರಾ, ಪ್ರತಿಯೊಂದು ಸೇವೆ ಕೂಡ ವ್ಯರ್ಥ ಆಗೋದಿಲ್ಲ. ನಿಮ್ಮ ಎದುರಿಗೆ ಈ ಸಂದರ್ಭದಲ್ಲಿ ಫಿಸಿಕಲಿ ಏನೂ ಕಾಣ್ತಾ ಇಲ್ಲ, ಆದರೂ ನೀವು ನಂಬಿದ ಗುರುವಿನ ಮೇಲೆ ತುಂಬ ವಿಶ್ವಾಸ ಇಟ್ಟಿದ್ದೀರಾ ಅನ್ನುವ ಮೆಸೇಜ್ ಇಲ್ಲಿ ಈ ಸಮಯದಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದರೆ ನೀವು ಒಂದು ಭರವಸೆಯನ್ನು ಕಳ್ಕೊಂಡಿಲ್ಲ, ನೀವು ಬಹಳಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದೀರಾ. ನೀವು ನಂಬಿದ ಗುರುವಿನಲ್ಲಾಗಿರ್ಬೋದು, ದೈವದಲ್ಲಾಗಿರ್ಬೋದು, ಒಂದು ವಿಶ್ವಾಸವನ್ನಿಟ್ಟು ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಮುಂದೆ ಸಾಗ್ತಾ ಇದ್ದೀರಾ. ಬಾಬಾರವರ ಉಪದೇಶಗಳಂತೆ ನೀವು ನಡ್ಕೊಳ್ತಾ ಇದ್ದೀರಾ. ಒಂದು ದಾನವಾಗಿರ್ಬೋದು, ಒಂದು ಸೇವೆ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳ ಸೇವೆ ಆಗಿರ್ಬೋದು, ಯಾರಿಗೂ ಕೂಡ ಕೆಟ್ಟದನ್ನು ಬಯಸದೇ ಇರೋದು, ಕೆಟ್ಟದನ್ನು ಮಾಡದೇ ಇರೋದು, ಒಳ್ಳೆಯ ರೀತಿಯಲ್ಲಿ ನಾನು ಸಾಗಬೇಕು, ಅದೇ ನನಗೆ ಮರಳಿ ಸಿಗುತ್ತೆ. ಬಾಬಾರವರ ಭಕ್ತರಾಗಿದ್ದೀವಿ ನಾವು ಅಂದಮೇಲೆ ಅವರ ಉಪದೇಶಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದಕ್ಕೆ ತಕ್ಕ ಹಾಗೆ ಆ ಗುರುವಿನ ಬೆಂಬಲ, ಮಾರ್ಗದರ್ಶನ, ರಕ್ಷಣೆ ನಮಗೆ ಸದಾ ಸಿಗುತ್ತೆ. ಇದರಿಂದ ನಮ್ಮ ಕೆಟ್ಟ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ, ಹಾಗೆ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಂಬಿಕೆ ಇಟ್ಕೊಂಡು ನೀವೇನು ಅವರ ಪಾದಗಳಲ್ಲಿ ಶರಣಾಗಿದ್ದೀರಲ್ಲ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಬದಲಾವಣೆಗಳಾಗ್ತಾ ಇದ್ದಾವೆ. ನಿಮ್ಮ ವ್ಯಕ್ತಿತ್ವದಲ್ಲೇ ಬದಲಾವಣೆ ಆಗಿದೆ ಅಂದಮೇಲೆ, ಅಂದರೆ ನಿಮ್ಮ ಮನಸ್ಥಿತಿ, ಯೋಚಿಸುವ ಮನಸ್ಥಿತಿಯಲ್ಲೇ ನೀವು ಬದಲಾವಣೆಯನ್ನು ಮಾಡ್ಕೊಂಡಿದ್ದೀರಾ ಅಂದಮೇಲೆ ಅದು ನಿಮ್ಮ ಭವಿಷ್ಯದ ಮೇಲೆ, ನಿಮ್ಮ ಜೀವನದ ಮೇಲೆ ಪರಿಣಾಮವನ್ನು ಬೀರಿಯೇ ಬೀರುತ್ತೆ ಕರ್ಮದ ರೂಪದಲ್ಲಿ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಈ ಸಮಯದಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಯಾರೆಲ್ಲ ಒಂದು ಭರವಸೆಯನ್ನೇ ಇಟ್ಕೊಂಡು ಬಾಬಾರವರ ಪಾದಗಳಲ್ಲಿ ಶರಣಾಗಿ ಎಲ್ಲ ಒಳ್ಳೆಯದಾಗತ್ತೆ, ನನ್ನ ಜೀವನದಲ್ಲಿ ಕೂಡ ನಾನು ಎಲ್ಲವನ್ನ ಸರಿಪಡಿಸ್ಕೊಳ್ಬಲ್ಲೆ, ನಾನು ಕಂಡ ಕನಸುಗಳು ನನಸಾಗ್ತವೆ, ನಾನು ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಇದ್ದೀನಿ, ಅದರ ಪ್ರಕಾರ ನಾನು ನಡ್ಕೊಳ್ತಾ ಇದ್ದೀನಿ, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ಕೂಡ ಕಾಣ್ತಾ ಇದ್ದೀನಿ, ಇನ್ನೂ ಕೂಡ ನನ್ನ ಜೀವನದಲ್ಲಿ ಒಳ್ಳೆಯ ಪರಿವರ್ತನೆಗಳನ್ನು ನಾನು ಕಾಣ್ತೀನಿ, ಅದಕ್ಕೆ ತಕ್ಕ ಹಾಗೆ ನನ್ನ ಕುಟುಂಬದಲ್ಲೂ ಕೂಡ ನಾನು ಕೆಲವು ಪರಿವರ್ತನೆಗಳನ್ನು ಕಾಣ್ತಾ ಇದ್ದೀನಿ ಅನ್ನುವ ಒಂದು ನಂಬಿಕೆ ಇಟ್ಕೊಂಡು ಬಾಬಾರವರ ಪಾದಗಳಲ್ಲಿ ಇನ್ನೂ ಒಂದು ದೃಢವಾದ ವಿಶ್ವಾಸವಿಟ್ಟು ಏನು ಶರಣಾಗ್ತಾ ಇದ್ದಾರಲ್ಲ, ಅದಕ್ಕೆ ತಕ್ಕ ಹಾಗೆ ಕೆಲವು ಅನುಭೂತಿಗಳು ನಿಮ್ಮ ಜೀವನದಲ್ಲಿ ಉಂಟಾಗ್ತಾ ಇದ್ದಾವೆ. ಪವಾಡಗಳ ರೀತಿಯಲ್ಲಾಗಿರ್ಬೋದು, ಚಮತ್ಕಾರಗಳ ರೀತಿಯಲ್ಲಾಗಿರ್ಬೋದು, ಅವರು ನಾನು ನಿಮ್ಮ ಜೊತೆಗೆ ಇದ್ದೀನಿ ಅನ್ನುವ ಮೆಸೇಜನ್ನು ಒಂದು ಭರವಸೆಯ ಮೂಲಕ ಕೊಡ್ತಾ ಇದ್ದಾರೆ. ಆಗಾಗ ಕಾಣಿಸ್ಕೊಳ್ಳೋ ಮೂಲಕ ಆಗಿರ್ಬೋದು, ಇಲ್ಲ ನೀವೇನಾದರೂ ಇಚ್ಛೆ ಪಟ್ಟಾಗ ಯಾರನ್ನಾದರೂ ನೋಡಬೇಕು ಅಂತೇಳಿ ಆಸೆ ಇಟ್ಕೊಂಡಾಗ ಅವರೇ ದಿಢೀರನೆ ನಿಮ್ಮ ಮನೆಗೆ ಪ್ರವೇಶ ಮಾಡೋದಾಗಿರ್ಬೋದು, ಇಲ್ಲ ಏನಾದರೂ ಒಂದು ವಸ್ತು ಬೇಕು ಅಂತೇಳಿ ನೀವು ಅಂತೇಳಿ ಹಂಬಲಿಸ್ತಾ ಇರ್ತೀರ. ಆ ವಿಚಾರವನ್ನು ಯಾರ ಹತ್ರನೂ ಹೇಳಿರೋದಿಲ್ಲ, ಆದರೆ ನಿಮ್ಮ ಮನಸ್ಸಲ್ಲಿ ಆ ವಿಚಾರವನ್ನು ನೀವು ಅಂದ್ಕೊಂಡಿರ್ತೀರ, ಅದನ್ನು ಬಾಬಾರವರ ಹತ್ರ ಕೂಡ ನೀವು ಹೇಳಿರ್ತೀರ. ಅಂದರೆ ನಿಮ್ಮ ಮನಸ್ಸಲ್ಲೇ ಬಾಬಾರವರ ವಾಸ ಇದೆ, ನಿಮ್ಮ ಹೃದಯದಲ್ಲೇ ಅವರು ವಿರಾಜಮಾನರಾಗಿದ್ದಾರೆ ಅಂದರೆ ನಿಮ್ಮ ಪ್ರತಿಯೊಂದು ಮಾತನ್ನು ಅವ್ರು ಕೇಳಿಸ್ಕೊಳ್ತಾ ಇರ್ತಾರೆ. ಹಾಗಾಗಿ ನೀವು ಅಂದ್ಕೊಂಡಿರೋ ವಿಚಾರಗಳು ಯಾರೋ ಆ ವಸ್ತುವನ್ನು ತಂದ್ಕೊಡೋದ್ರ ಮೂಲಕ ಅದು ನೆರವೇರಿಸ್ತಾ ಇರ್ತಾರೆ ಸ್ನೇಹಿತರೆ. ಅಲ್ಲಿಗೆ ಗುರುಬಲ ನಿಮ್ಮ ಜೊತೆ ಇದೆ, ಅವರು ನಿಮಗೆ ಪ್ರತಿಸ್ಪಂದಿಸ್ತಾ ಇದ್ದಾರೆ, ನಿಮ್ಮ ಪ್ರತಿ ಮಾತನ್ನು ಕೇಳಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಈ ರೀತಿಯ ಸುಸಂದರ್ಭಗಳನ್ನು ಎದುರಿಸ್ತಾ ಇದ್ದೀರಾ, ಸೂಚನೆಗಳು ಎದುರಾಗ್ತಾ ಇದ್ದಾವೆ. ಈಗೇನಾದರೂ ಆಕಸ್ಮಿಕವಾಗಿ ನೀವು ಒಂದು ಉಪವಾಸವನ್ನು ಮಾಡಿರ್ತೀರ, ಈ ಸಮಯದಲ್ಲಿ ನಿಮ್ಗೆ ಏನಾದರೂ ಒಂದು ತಿನ್ನಬೇಕು ಅಂತ ಹೇಳಿ ಅನಿಸಿರತ್ತೆ. ಆ ಸಮಯದಲ್ಲಿ ಯಾರ ಹತ್ರನೂ ನೀವು ಹೇಳ್ಕೊಂಡಿರೋದಿಲ್ಲ. ನಿಮ್ಮ ಗಂಡ ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು, ಇಲ್ಲ ನಿಮ್ಮ ನೆಂಟರಾಗಿರ್ಬೋದು, ಯಾರೋ ಇಲ್ಲ ನಿಮ್ಮ ಸ್ನೇಹಿತರಾಗಿರ್ಬೋದು, ದಿಢೀರನೆ ನೀವು ಉಪವಾಸ ಮಾಡಿದಂಥ ಸಂದರ್ಭದಲ್ಲಿ, ಅದನ್ನು ಪೂರ್ಣಗೊಳಿಸುವಂಥ ಸಂದರ್ಭದಲ್ಲಿ ಆ ವಸ್ತುವನ್ನು ನಿಮಗೆ ತಂದುಕೊಟ್ಬಿಡ್ತಾರೆ. ಆಗ ನಿಮಗೆ ಏನನ್ಸುತ್ತೆ ಅಂದರೆ, ಬಾಬಾ ನೀವೆಷ್ಟು ಕರುಣಾಮಯಿ, ದಯಾಮಯಿ, ಪ್ರೇಮಮಯಿ, ನನ್ನ ಮಾತನ್ನು ಕೇಳಿಸ್ಕೊಂಡ್ಬಿಟ್ರಾಗಲೇ ನಾನು ಅಂದ್ಕೊಂಡಿದ್ದೆ ತಿನ್ನಬೇಕು ಅಂತ ಹೇಳಿ, ಈ ಪದಾರ್ಥ ನನಗೆ ತಿನ್ನಬೇಕು ಅಂತ ಹೇಳಿ ನಂಗೆ ಅನಿಸಿದೆ, ಇವತ್ತು ಯಾರಾದರೂ ತಂದ್ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಆದರೆ ನಾನು ಯಾರ ಹತ್ರನೂ ಕೇಳೋದಿಲ್ಲ ಬಾಬಾ, ಬಾಬಾ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ ಅಷ್ಟೇ, ಅದಾಗಿಯೇ ಬಂದರೆ ಖಂಡಿತವಾಗಿಯೂ ನನಗೆ ತುಂಬ ಖುಷಿ ಆಗುತ್ತೆ ಬಾಬಾ, ಈ ರೀತಿಯೆಲ್ಲ ಅಂದ್ಕೊಂಡಿರ್ತೀರ. ಅದಾಗಿಯೇ ಆ ಕೆಲಸ ನಡೆದಾಗ ನಿಮ್ಗೆ ಏನನ್ಸುತ್ತೆ, ಬಾಬಾ ಎಷ್ಟು ಕರುಣಾಮಯಿ ಅಲ್ವಾ ಅಂತ ಹೇಳಿ ಅನಿಸುತ್ತೆ, ಖುಷಿ ಪಡ್ತೀರಲ್ವ. ಅದೇ ರೀತಿ ನಿಮ್ಮ ಜೀವನದಲ್ಲಿ ನೀವೇನು ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ, ನಿಮ್ಮ ಮಕ್ಕಳಾಗಿರ್ಬೋದು, ನಿಮ್ಮ ಗಂಡ ಆಗಿರ್ಬೋದು, ನಿಮ್ಮ ಕುಟುಂಬ ಆಗಿರ್ಬೋದು, ಯಾವ ರೀತಿ ಪರಿವರ್ತನೆಗೊಳ್ಬೇಕು ಅಂತೇಳಿ ನೀವು ಮನಸ್ಸಲ್ಲಿ ಆಗಾಗ ಯೋಚಿಸ್ತಾ ಇದ್ದೀರೋ, ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರೋ, ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರೋ, ಒಂದು ದೃಢ ವಿಶ್ವಾಸದ ಯಾಚನೆಯನ್ನು ಮಾಡ್ತಾ ಇರ್ತೀರೋ, ನಿಮ್ಮ ಮನಸ್ಸಿನ ಮೂಲಕವೇ ನಿಮ್ಮ ಆತ್ಮದಲ್ಲೇ ಇರುವ ಆ ಭಗವಂತನಲ್ಲಿ, ಆ ಗುರುವಿನಲ್ಲಿ ನೀವು ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಇರ್ತೀರ. ಅಂದರೆ ನಿಮ್ಮ ಮನಸ್ಸು ಪದೇ ಪದೇ ಅದೇ ವಿಚಾರಗಳನ್ನು ಪ್ರತಿಧ್ವನಿಸ್ತಾ ಹೋಗುತ್ತೆ. ಅಂದರೆ ನನ್ನ ಮಕ್ಕಳು ಈ ರೀತಿಯಾಗಿ ಬದಲಾಗಬೇಕು, ಈ ರೀತಿಯಾಗಿ ಅವ್ರ ಜೀವನದಲ್ಲಿ ಒಂದು ಯಶಸ್ಸನ್ನು ಪಡ್ಕೊಳ್ಬೇಕು, ನನ್ನ ಗಂಡನ ಜೀವನದಲ್ಲಿ ಈ ರೀತಿ ತಿರುವುಗಳು ಸಿಗಬೇಕು, ಅವರು ಉನ್ನತ ಮಟ್ಟಕ್ಕೆ ಹೋಗಬೇಕು, ಒಂದು ಗೌರವ ಸಿಗಬೇಕು, ಆದರ ಸಿಗಬೇಕು, ಪ್ರೀತಿ ಸಿಗಬೇಕು ನನ್ನ ಗಂಡನಿಗೆ, ಹಾಗೆ ನನ್ನ ಗಂಡ ಈ ರೀತಿಯಾಗಿ ಪರಿವರ್ತನೆಗೊಳ್ಬೇಕು. ಇಲ್ಲವೇ ಯಾರದ್ದೋ ಜೀವನದಲ್ಲಿ ಗಂಡನೇ ಸರಿ ಇರೋದಿಲ್ಲ, ಯಾವುದೋ ರೀತಿಯಲ್ಲಿ ಮೂರನೇ ವ್ಯಕ್ತಿ ಪ್ರವೇಶ ಆಗಿ ಅವರ ಜೀವನದಲ್ಲಿ ಏನೋ ಒಂದು ರೀತಿಯಲ್ಲಿ ಅಲ್ಲೋಲ ಕಲ್ಲೋಲ ಆಗಿರುತ್ತೆ. ಆ ಸಮಯದಲ್ಲಿ ನನ್ನ ಗಂಡ ಪರಿವರ್ತನೆ ಆಗಬೇಕು, ಹಾಗೆ ಮೊದಲಿನಂತೆ ನನ್ನನ್ನು ಪ್ರೀತಿಸಬೇಕು, ನಮ್ಮ ಕುಟುಂಬದ ಜೊತೆ ಅವರು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಬೇಕು, ಅದರಿಂದ ಹೊರಗೆ ಬರಬೇಕು, ಅವ್ರು ಯಾವ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾರೋ ಇಲ್ಲ ಯಾವ ವ್ಯಕ್ತಿಯ ಮಧ್ಯೆ ಸಿಕ್ಕಾಕೊಂಡಿದ್ದಾರೋ ಆ ವ್ಯಕ್ತಿಯಿಂದ ಅವರು ದೂರವಾಗಿ ಮತ್ತೆ ಮರಳಿ ಬರಬೇಕು ನಮ್ಮ ಹತ್ರ ಅಂತೇಳಿ ಯಾವೆಲ್ಲ ರೀತಿಯಲ್ಲಿ ನೀವು ನಿಮ್ಮ ಮನಸ್ಸಲ್ಲೇ ಒಂದು ಹೋರಾಟವನ್ನು ಮಾಡ್ತಾ ಇರ್ತೀರೋ, ಒಂದು ಯುದ್ಧವನ್ನೇ ಮಾಡ್ತಾ ಇರ್ತೀರಾ ನೀವು ಇರ್ತೀರ. ಅಂದರೆ ನಿಮ್ಮ ಮನಸ್ಸಿನ ಜೊತೆ ಒಂದು ಮಂಥನವನ್ನು ನಡೆಸ್ತಾ ಇರ್ತೀರಾ ಸ್ನೇಹಿತರೆ. ಅದೆಲ್ಲವನ್ನ ಆ ಗುರುವು ಕೇಳಿಸ್ಕೊಳ್ತಾ ಇರ್ತಾರೆ. ಯಾಕಂದರೆ ನೀವು ಅವರನ್ನು ಆರಾಧನೆ ಮಾಡ್ತಾ ಇರ್ತೀರಾ, ಅವರ ಮಂತ್ರ ಜಪವನ್ನು ಮಾಡ್ತಾ ಇರ್ತೀರಾ, ಪೂಜೆಯನ್ನು ಮಾಡ್ತಾ ಇರ್ತೀರಾ, ಹಾಗೆ ಎಲ್ಲ ರೀತಿಯಲ್ಲೂ ಅವರ ಪಾದಗಳಲ್ಲಿ ನೀವು ಸಮರ್ಪಣೆಯಾಗಿದ್ದೀರಾ. ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ನೀವು ಕೂಡ ಮಾಡಿಕೊಂಡು ನಿಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸ್ಕೊಂಡಿದ್ದೀರಾ ಅಂದಮೇಲೆ ಖಂಡಿತವಾಗಿ ಇವೆಲ್ಲ ಆಲೋಚನೆಗಳೊಂದಿಗೆ ನಿಮ್ಮ ಮನಸ್ಸಿನಲ್ಲಿ ನೀವು ಒಂದು ಮಂಥನವನ್ನು ಮಾಡ್ತಾ ಇರ್ತೀರ. ಆ ಮಂಥನ ಯಾರಿಗೂ ಕೇಳದೇ ಇರ್ಬೋದು, ಈ ಬ್ರಹ್ಮಾಂಡಕ್ಕೆ, ನೀವು ನಂಬಿದ ಗುರುವಿಗೆ, ನೀವು ನಂಬಿದ ದೇವರಿಗೆ ಖಂಡಿತವಾಗಿಯೂ ಆ ಮೆಸೇಜು ಶಬ್ದಗಳ ಮೂಲಕ ಅಲ್ದಿದ್ರೂ ಮನಸ್ಸಿನ ತರಂಗಗಳ ಮೂಲಕ ಅದು ಹೋಗಿ ಆತ್ಮವನ್ನು ಪ್ರವೇಶ ಮಾಡ್ತಾ ಇರ್ತದೆ. ಆತ್ಮದಲ್ಲೇ ಭಗವಂತನ ವಾಸ ಇದೆ. ನಾವು ನಮ್ಮ ದೇಹದಲ್ಲಿ ಯಾವ ಜಾಗದಲ್ಲಿ ಆ ಗುರುವಿಗೆ ಒಂದು ಸ್ಥಾನ ಕೊಡ್ತೀವಿ, ಆ ಭಗವಂತನಿಗೆ ಒಂದು ಸ್ಥಾನ ಕೊಡ್ತೀವಿ ಹೇಳ್ರಿ? ನಮ್ಮ ಪ್ರೀತಿ ಪಾತ್ರರಿಗೆ ನಾವು ಯಾವ ಜಾಗದಲ್ಲಿ ಸ್ಥಾನ ಕೊಡ್ತೀವಿ? ಒಂದು ಹೃದಯದಲ್ಲಿ ಕೊಡ್ತೀವಿ, ಒಂದು ಆತ್ಮದಲ್ಲಿ ಕೊಡ್ತೀವಿ, ಒಂದು ಮನಸ್ಸಿನಲ್ಲಿ ಕೊಡ್ತೀವಿ ಅಲ್ವಾ ಸ್ನೇಹಿತರೆ? ಹಾಗೆ ಅವರು ನಮ್ಮ ಹೃದಯದಲ್ಲಿ, ನಮ್ಮ ಆತ್ಮದಲ್ಲಿ ನೆಲೆಯಾಗಿದ್ದಾರೆ. ಆತ್ಮವೇ ಅವರು ಅಲ್ವಾ? ಹಾಗಾದರೆ ನಮ್ಮ ಈ ಮಂಥನ ಅವರಿಗೆ ತಿಳಿದೇ ಇರುತ್ತಾ? ನಮ್ಮ ದಿನನಿತ್ಯದ ಆಲೋಚನೆಗಳು ಅವರಿಗೆ ತಿಳಿದೇ ಇರುತ್ತಾ? ನಾವು ಯಾವ ರೀತಿ ಕರ್ಮವನ್ನು ಮಾಡಲಿಕ್ಕೆ ಹೊರಟಿದ್ದೀವಿ ಅನ್ನೋದು ಅವರಿಗೆ ತಿಳಿದೇ ಇರುತ್ತಾ? ನಾವು ಯಾವ ರೀತಿ ಬದಲಾವಣೆಯನ್ನು ಮಾಡ್ಕೊಂಡಿದ್ದೀವಿ ಅನ್ನೋದು ಅವರಿಗೆ ತಿಳಿದೇ ಇರುತ್ತಾ? ಎಲ್ಲವೂ ಅವರಿಗೆ ತಿಳಿತಾ ಇರುತ್ತೆ. ಅಂದರೆ ನಾವೇ ನಮ್ಮ ಮನಸ್ಸಿನ ಹೋರಾಟದ ಮೂಲಕ, ಚರ್ಚೆ ಮಾಡುವ ಮೂಲಕ, ನಮಗೆ ಅದನ್ನು ಹೇಳ್ಕೊಳ್ಳೋ ಮೂಲಕ ನಾವೇ ಅವರಿಗೆ ಎಲ್ಲವನ್ನ ತಿಳಿಸ್ತಾ ಇರ್ತೀವಿ. ಒಬ್ಬರಿಗೆ ಕೆಟ್ಟದನ್ನು ಮಾಡಬೇಕು ಅಂತ ಹೇಳಿ ಹಂಬಲಿಸ್ತಾ ಇದ್ದೀವಿ ಅಂದರೂ ಕೂಡ ಅದು ಅವರ ಗಮನಕ್ಕೆ ಹೋಗ್ತಾ ಇರುತ್ತೆ. ನಾವು ಒಳ್ಳೆಯದನ್ನು ಮಾಡಬೇಕು ಅಂತೇಳಿ ಅಂದ್ಕೊಳ್ತಾ ಇದ್ದೀವಿ ಅಂದರೆ ಅದು ಕೂಡ ಅವರ ಗಮನಕ್ಕೆ ಹೋಗ್ತಾ ಇರುತ್ತೆ. ನಾವು ನಮ್ಮ ಮಕ್ಕಳ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ಕಾಣಬೇಕು, ಅವರು ಇದೇ ರೀತಿಲಿ ಬಾಳಬೇಕು, ಇದೇ ರೀತಿಲಿ ಒಂದು ಯಶಸ್ಸನ್ನು ಪಡ್ಕೊಳ್ಬೇಕು ಅಂತೇಳಿ ನಾವು ಬಯಸ್ತಾ ಇದ್ದೀವಿ ಅಂದರೆ ಅದು ಕೂಡ ಅವರಿಗೆ ರವಾನೆ ಆಗ್ತಾ ಇರುತ್ತೆ ಸ್ನೇಹಿತರೆ. ಮೊದಲನೇದಾಗಿ ನಮ್ಮ ಮನಸ್ಸು ಯಾವೆಲ್ಲ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತೋ, ಅಂದರೆ ನಮ್ಮ ಮನಸ್ಸಲ್ಲಿ ನಾವು ಯಾವೆಲ್ಲ ರೀತಿಯಲ್ಲಿ ವಿಚಾರಗಳನ್ನು ಮೂಡಿಸ್ಕೊಳ್ತೀವೋ ಅದು ನಮ್ಮ ಸುಪ್ತ ಮನಸ್ಸು ಜಾಗೃತಗೊಳಿಸಿಕೊಡುತ್ತೆ ಸ್ನೇಹಿತರೆ. ಅದನ್ನೇ ದೇವರು ಅಂತ ಹೇಳೋದು, ಅದನ್ನೇ ಗುರು, ಅರಿವಿನ ಗುರುವಿನ ಮಾರ್ಗದರ್ಶನ ಅಂತ ಹೇಳೋದು ಸ್ನೇಹಿತರೆ. ಅಂದರೆ ಈ ಬ್ರಹ್ಮಾಂಡಕ್ಕೆ ನಾವು ಯಾವ ರೀತಿಯಲ್ಲಿ ದಿನನಿತ್ಯ ಒಂದು ಮೆಸೇಜನ್ನು ಕೊಡ್ತೀವೋ, ಅದು ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು, ರಾತ್ರಿ ಮಲಗೋದಕ್ಕಿಂತ ಮೊದಲಾಗಿರ್ಬೋದು, ಇಲ್ಲ ಬೆಳಗಿಂದ ಸಂಜೆವರೆಗೂ ಆಗಿರ್ಬೋದು, ನಾವು ಯಾವೆಲ್ಲ ರೀತಿಯಲ್ಲಿ ಒಂದು ಮೆಸೇಜನ್ನು ಕೊಡ್ತಿರ್ತೀವೋ, ನಮಗೆ ನಾವು ಹೇಳ್ಕೊಳ್ತಾ ಇರ್ತೀವೋ, ನಾವು ಮಲಗಿದ ನಂತರ ಅದು ಪುನರಾವರ್ತಿಸುತ್ತೆ. ಅಂದರೆ ನಾವು ನಿದ್ದೆಗೆ ಜಾರಿರುತ್ತೆ, ನಮ್ಮ ದೇಹ ಆಯಾಸವಾಗಿ ಅದು ನಿದ್ರೆಗೆ ಜಾರಿರುತ್ತೆ. ಆದರೆ ನಮ್ಮ ಸುಪ್ತ ಮನಸ್ಸಿಗೆ ಈ ಮನಸ್ಸು ಎಲ್ಲ ವರದಿಯನ್ನು ಅರ್ಪಿಸುವ ಸಮಯವೇ ನಾವು ಮಲಗಿದ ಸಮಯ ಆಗಿರುತ್ತೆ. ಆ ಸಮಯದಲ್ಲಿ ಅದು ಅದನ್ನು ಸಕ್ರಿಯಗೊಳಿಸಿಕೊಳ್ಳಲಿಕ್ಕೆ ಹೋರಾಟ ಮಾಡುತ್ತೆ ಸ್ನೇಹಿತರೆ. ಅದು ಒಳ್ಳೆಯದೇ ಆಗಿರ್ಬೋದು, ಕೆಟ್ಟದೇ ಆಗಿರ್ಬೋದು, ಖಂಡಿತವಾಗಿಯೂ ಅದಕ್ಕೆ ಅದು ಏನೂ ತಿಳಿಯೋದಿಲ್ಲ. ನೀನು ಒಳ್ಳೇದು ಯೋಚನೆ ಮಾಡ್ತಾ ಇದೆಯೋ ಕೆಟ್ಟದ್ದು ಯೋಚನೆ ಮಾಡ್ತಾ ಇದೆಯೋ ಅದ್ರ ಬಗ್ಗೆ ಅದಕ್ಕೆ ಗೊತ್ತಿರೋದಿಲ್ಲ. ನೀವು ಏನನ್ನು ಬಯಸ್ತಾ ಇದ್ದೀರೋ ಅದನ್ನು ಕೊಡೋದಷ್ಟೇ ಈ ಬ್ರಹ್ಮಾಂಡದ ಕೆಲಸ, ಗುರುವಿನ ಕೆಲಸ, ಭಗವಂತನ ಕೆಲಸ. ಮೊದಲೇ ಇಲ್ಲಿ ಒಂದು ಸಿದ್ಧಾಂತ ತಯಾರಿ ಆಗಿಬಿಟ್ಟಿದೆ ಸ್ನೇಹಿತರೆ. ಏನಂದರೆ, ನೀನು ಕೊಟ್ಟದ್ದೇ ನಿನಗೆ ಮರಳುತ್ತೆ. ನೀನು ಕೆಟ್ಟದ್ದನ್ನಾದರೂ ಕೊಡು, ಒಳ್ಳೆಯದನ್ನಾದರೂ ಕೊಡು, ನೀನೇನು ಪ್ರೇ ಮಾಡ್ತೀಯೋ ಅದನ್ನು ನಾನು ನಿನಗೆ ಕೊಡ್ತೀನಿ. ಅದಕ್ಕೆ ತಕ್ಕ ಹಾಗೆ ಕರ್ಮಗಳನ್ನು ನೀನೇ ಅನುಭವಿಸ್ಬೇಕು, ಅದರಲ್ಲಿ ನಾನು ಭಾಗಿಯಾಗೋದಿಲ್ಲ. ನೀನು ಏನು ಬೇಡಿದೆಯೋ ಅದನ್ನು ನಾನು ಕೊಡ್ತೀನಿ. ಒಬ್ಬರು ದಿನನಿತ್ಯ ಮನಸ್ಸಲ್ಲಿ ಇಟ್ಕೊಂಡು ಅವರು ದಿನನಿತ್ಯ ಹಾಳಾಗಬೇಕು, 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 ಅವ್ರಿಗೆ ಕೆಟ್ಟದಾಗಬೇಕು, ಅವ್ರು ಯಾವುದೇ ರೀತಿ ಉದ್ಧಾರ ಆಗಬಾರ್ದು ಅಂತ ಹೇಳಿ ಬಯಸ್ತಾ ಇದ್ದೀವಿ ಅಂದರೆ ಮೊದಲು ಅದನ್ನು ನಾವು ನಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಇದ್ದೀವಿ ಅಲ್ವಾ? ಅವ್ರು ಉದ್ಧಾರ ಆಗಬಾರ್ದು, ಅವ್ರಿಗೆ ಕೆಟ್ಟದಾಗಬೇಕು, ಅವ್ರಿಗೆ ಏನಾದರೂ ಆಗಬೇಕು, ಹಾಗೆ ಹೀಗೆ ಅಂತೇಳಿ ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಬಯಸ್ತಾ ಇದ್ದೀವಿ ಅಂದರೆ ಅದು ಮೊದಲು ನಮ್ಮ ದೇಹ, ನಮ್ಮ ಮನಸ್ಸುಗಳ ಮೂಲಕ, ತರಂಗಗಳ ಮೂಲಕ ಮೊದಲು ಮಿಡಿಯುತ್ತೆ. ನಂತರವೇ ತಾನೇ ಅದು ಇನ್ನೊಬ್ಬರಿಗೆ ಹೋಗಿ ತಲುಪೋದು ಅಲ್ವಾ? ಅಲ್ಲಿಗೆ ಮೊದಲು ಕಿಚ್ಚು ಎಲ್ಲ ಹತ್ತುತ್ತೆ, ನಮ್ಮಲ್ಲೇ ಹತ್ತುತ್ತೆ. ಒಳ್ಳೆಯದೇ ಆಗಿರ್ಬೋದು, ಕೆಟ್ಟದೇ ಆಗಿರ್ಬೋದು, ನಂತರ ಹೋಗಿ ಅದು ಇನ್ನೊಬ್ಬರಿಗೆ ತಲುಪೋದು ಅಲ್ವಾ? ಅದು ಇನ್ನೊಬ್ಬರಿಗೆ ತಲುಪೋದಾದರೂ ಹೇಗೆ?
ಏನಾದರೂ ಸಕಾರಾತ್ಮಕ ಎನರ್ಜಿ ಇದ್ದು ಅವರು ತುಂಬ ಬಲವಾದ ಒಂದು ನಿರ್ಧಾರದೊಂದಿಗೆ ದೃಢ ಮನಸ್ಸಿನಿಂದ ಯಾವುದಾದ್ರೂ ಗುರುವಿಗೆ ಸಮರ್ಪಣೆ ಆಗಿದ್ದಾರೆ, ಭಗವಂತನ ಆರಾಧನೆಯಲ್ಲಿದ್ದಾರೆ, ಆಧ್ಯಾತ್ಮಿಕ ಪಯಣದಲ್ಲಿ ಸಾಗ್ತಾ ಇದ್ದಾರೆ ಅಂದರೆ ಆ ಸಮಯದಲ್ಲಿ ಹೋಗಿ ಆ ನಕಾರಾತ್ಮಕತೆ ಅನ್ನೋದು ಅಂದರೆ ನಾನು ಉದಾಹರಣೆಯಾಗಿ ಹೇಳ್ತಾ ಇರೋದು, ಯಾರೋ ನಿಮಗೆ ಈ ರೀತಿಯಾಗಿ ಬಯಸ್ತಾ ಇದ್ದಾರೆ ಅಂದರೆ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಅನ್ನೋ ವಿಚಾರದ ಬಗ್ಗೆ ನಾನು ಹೇಳ್ತಾ ಇರೋದು. ಹಾಗಾಗಿ ಅದು ಬಂದು ನಿಮ್ಮನ್ನು ತಲುಪೋದಿಲ್ಲ. ಯಾಕಂದರೆ ಈಗ ನೀವು ಗುರುವಿನ ಶರಣದಲ್ಲಿದ್ದೀರಾ, ಒಳ್ಳೆಯದನ್ನು ಆಲೋಚಿಸ್ತಾ ಇದ್ದೀರಾ, ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ, ಅದಕ್ಕೆ ತಕ್ಕ ಹಾಗೆ ಯಾರೇ ಏನೇ ಕೆಟ್ಟದ್ದು ಬಯಸಿದ್ರು ಕೂಡ ನಿಮಗೆ ತಲುಪೋದಿಲ್ಲ ಅನ್ನುವ ಮೆಸೇಜ್ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಬಾಬಾರವರ ಒಂದು ಕಾರ್ಡ್ ತೆಗೆದಾಗ ಈ ರೀತಿಯಾಗಿ ಒಂದು ಸಂಕ್ಷಿಪ್ತ ಮಾಹಿತಿ ಬಂದಿತ್ತು, ಅದನ್ನು ನಾನು ವಿಸ್ತಾರವಾಗಿ ಇಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ನೀವು ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಯಾವುದಕ್ಕೂ ಕೂಡ ಭಯಪಡೋ ಅವಶ್ಯಕತೆ ಇಲ್ಲ. ಗುರು ನಿಮ್ಮ ಜೊತೆಗಿದ್ದಾರೆ, ಮಾರ್ಗದರ್ಶನ ಮಾಡ್ತಾ ರಕ್ಷಣೆ ನೀಡ್ತಾ ಅವರು ಸದಾ ಕಾಲಕ್ಕೂ ನಿಮ್ಮ ಜೊತೆಗಿದ್ದಾರೆ ಅನ್ನುವ ಭರವಸೆಯನ್ನು ಕೊಡ್ತಾ ಇದ್ದಾರಲ್ವಾ. ರೀತಿ ಭರವಸೆಯನ್ನು ಕಂಡುಕೊಳ್ತಾ ಇದ್ದೀರಾ. ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸವನ್ನು ಮೂಡಿಸ್ಕೊಳ್ಳೋದ್ರ ಜೊತೆಗೆ ಈಗ ಹಿಂದಿನಂತೆ ಹೆದರ್ತಾ ಇಲ್ಲ, ಯಾವುದಕ್ಕೂ ಕೂಡ ಚಿಂತೆ ಮಾಡ್ತಾ ಇಲ್ಲ, ಭಗವಂತನ ಚಿಂತನೆ ಮಾಡೋ ಮೂಲಕ ಅದನ್ನು ಬದಲಾಯಿಸ್ಕೊಳ್ತಾ ಇದ್ದೀರಾ. ಹಾಗೆ ಯಾರಿಗಾದರೂ ಒಳ್ಳೆಯದನ್ನು ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಇಲ್ಲ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಲಿಕ್ಕೆ ನೀವೊಂದು ಪ್ರೇರಣೆಯನ್ನು ಹೊಂದಿದ್ದೀರಾ ಅಂದರೆ ಇದೆಲ್ಲದೂ ಆ ಗುರುವು ನಿಮ್ಮ ಜೀವನದಲ್ಲಿ ಬಂದಿರೋದಕ್ಕೆ ಸಾಕ್ಷಿಯ ಉದಾಹರಣೆಗಳಾಗಿದ್ದಾವೆ ಸ್ನೇಹಿತರೆ. ಮೆಸೇಜ್ ಇಲ್ಲಿ ನಿಮಗೆ ಈ ಸಮಯದಲ್ಲಿ ರೆಸೊನೇಟ್ ಆಗ್ತಾ ಇದೆ. ಯಾರೆಲ್ಲ ಮನಸ್ಸಲ್ಲಿ ಈ ರೀತಿಯ ತರ್ಕಗಳನ್ನು ಮಾಡ್ತಾ ಇದ್ದೀರೋ ಅದೇ ರೀತಿ ನಿಮ್ಮ ಜೀವನದಲ್ಲಿ ನಿಮ್ಮ ಭವಿಷ್ಯ ಜೀವನ ರೂಪುಗೊಳ್ಳುತ್ತೆ ಅನ್ನುವ ಮೆಸೇಜ್ ಬಾಬಾ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ಬಾಬಾರವರು ತನ್ನನ್ನು ನಂಬಿದ ಭಕ್ತರಿಗಾಗಿರ್ಬೋದು, ಈ ವಿಶ್ವಕ್ಕಾಗಿರ್ಬೋದು, ಇದೇ ರೀತಿ ಉಪದೇಶಗಳನ್ನು ಕೊಟ್ಟಿರೋದು. ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ಬಯಸು, ಒಳ್ಳೆಯದನ್ನೇ ಪಡ್ಕೊಳ್ಳೋಕ್ಕೆ ಹಂಬಲಿಸು, ಕೊಟ್ಟದ್ದನ್ನೇ ನಾನು ನಿನಗೆ ಮರಳಿ ಕೊಡುವ ಸಿದ್ಧತೆಯನ್ನು ಪರಿಪೂರ್ಣವಾಗಿ ಮಾಡ್ತೀನಿ, ಇದೇ ನನ್ನ ಕೆಲಸ ಇಲ್ಲಿ ಅಂತಲೇ ಬಾಬಾರವರು ಹೇಳಿರೋದು ಸ್ನೇಹಿತರೆ. ಹಾಗಾಗಿ ನೀವು ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಯಾವುದಕ್ಕೂ ಚಿಂತೆ ಪಡೋದು ಬೇಡ. ನಿಮ್ಮ ಮುಂದಿನ ದಿನಗಳಲ್ಲಿ ನೀವು ಒಂದು ಒಳ್ಳೆಯ ಬದಲಾವಣೆಯನ್ನು ಕಂಡುಕೊಳ್ತೀರಾ. ಅದಕ್ಕೆ ತಕ್ಕ ಹಾಗೆ ನೀವು ಯಾವೆಲ್ಲ ರೀತಿಯಲ್ಲಿ ನಿಮ್ಮ ಜೀವನ ಇರಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಅದನ್ನು ನೀವು ರೀಚ್ ಮಾಡ್ತೀರಾ, ಅಂದರೆ ಅದನ್ನು ಪರಿಪೂರ್ಣಗೊಳಿಸ್ಕೊಳ್ತೀರಾ, ಆ ಸಂಗತಿಗಳನ್ನು ನಿಮ್ಮ ಜೀವನದಲ್ಲಿ ನೀವು ಫುಲ್ಫಿಲ್ ಮಾಡ್ಕೊಳ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಆಶೀರ್ವಾದದ ರೀತಿಯಲ್ಲಿ, ಬ್ಲೆಸ್ಸಿಂಗ್ ರೀತಿಯಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅವರು ನಿಮ್ಮ ಎದುರಿಗೆ ಕಾಣ್ತಾ ಇಲ್ಲ, ಫಿಸಿಕಲಿ ಅವ್ರು ಕಾಣಿಸ್ಕೊಳ್ತಾ ಇಲ್ಲ, ಆದರೆ ನಿಮ್ಮ ಪರಿವರ್ತನೆಯ ಮೂಲಕ ಅವ್ರು ಕಾಣಿಸ್ಕೊಳ್ತಾ ಇದ್ದಾರೆ ಅಲ್ವಾ, ನಿಮ್ಮ ಆಲೋಚನೆಗಳ ಮೂಲಕ ಅವ್ರು ಕಾಣಿಸ್ಕೊಳ್ತಾ ಇದ್ದಾರೆ. ನೀವು ಅರ್ಥ ಮಾಡ್ಕೊಳ್ಬೇಕು. ನೀವು ಪೂಜೆ ಪುನಸ್ಕಾರ ಎಲ್ಲ ರೀತಿಯಲ್ಲೂ ಸಮರ್ಪಣೆ ಮಾಡ್ಕೊಂಡಿದ್ದೀರಾ ಬಾಬಾನಲ್ಲಿ, ಯಾವುದೇ ರೀತಿ ನಮಗೆ ಅದು ಗೋಚರಿಸ್ತಿಲ್ಲ ಅಂತೇಳಿ ನೀವು ಅಂದ್ಕೊಳ್ಳೋದಲ್ಲ. ಫಿಸಿಕಲಿ ಅವ್ರು ನಿಮಗೆ ಕಾಣಿಸೋದಿಲ್ಲ, ಆದರೆ ನಿಮ್ಮ ಬದಲಾವಣೆಯ ಮೂಲಕ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ನೀವೇ ಒಮ್ಮೆ ಯೋಚನೆ ಮಾಡಿ ನೋಡಿ, ಹಿಂದೆ ಹೇಗಿದ್ರಿ, ಈಗ ಹೇಗಿದ್ದೀರಿ ಅಂತ ಹೇಳಿ. ಆವಾಗ ಅವರು ನಿಮ್ಮ ಜೀವನದಲ್ಲಿ ಬಂದಿದ್ದಾರೋ ಇಲ್ವೋ ಅಂತೇಳಿ ನಿಮಗೆ ಅರ್ಥ ಆಗತ್ತೆ. ನೀವು ಅವರ ಶರಣದಲ್ಲಿದ್ದೀರಾ ಅಂದರೆ ಖಂಡಿತ ಎಲ್ಲ ನೀವು ಅಂದ್ಕೊಂಡಂಗೆ ಸರಿಯಾಗತ್ತೆ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಎಲ್ಲ ಸರಿಯಾಗುತ್ತದೆ ಅನ್ನುವ ನಿಮ್ಮ ವಿಶ್ವಾಸದಲ್ಲೇ ನೀವು ಎಲ್ಲವನ್ನ ನೀವು ಹೀಲ್ ಮಾಡ್ಕೊಳ್ತಾ ಇದ್ದೀರಾ, ಅಂದರೆ ಗುಣಪಡಿಸ್ಕೊಳ್ತಾ ಇದ್ದೀರಾ. ಬಾಬಾರವರು ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಮಾರ್ಗದರ್ಶನ ಮಾಡಿ ಶಿಕ್ಷಣ ಕೊಟ್ಟು ಕೆಲವು ಪರೀಕ್ಷೆಗಳನ್ನು ಎದುರಿಗಿಟ್ಟು ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋಕ್ಕೆ, ನಿಮ್ಮಲ್ಲೇ ಶಕ್ತಿ ಇದೆ ಅಂತ ಹೇಳಿ ಒಂದು ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಯಾಕಂದರೆ ಭಗವಂತನ ಅಂಶ ನಾವಾಗಿದ್ದೀವಿ ಅಂದಮೇಲೆ ನಮ್ಮಲ್ಲೂ ಕೂಡ ಎಲ್ಲ ರೀತಿಯಲ್ಲೂ ಸರಿಪಡಿಸ್ಕೊಳ್ಳುವ ಯೋಗ ಯೋಗ್ಯತೆ ಇದೆ ಸ್ನೇಹಿತರೆ. ಯಾವುದು ಕೆಟ್ಟದು, ಯಾವುದು ತಪ್ಪು, ಯಾವುದು ಸರಿ, ಹಾಗೆ ಯಾವುದನ್ನು ಮಾಡಿದರೆ ನಮ್ಗೆ ಯಾವ ರೀತಿ ಫಲ ಸಿಗುತ್ತೆ, ಎಲ್ಲದರ ಅರಿವು ಈಗ ನಮಗೆ ಉಂಟಾಗಿದೆ ಅಂದರೆ ಖಂಡಿತವಾಗಿ ನಮ್ಮ ವ್ಯಕ್ತಿತ್ವವನ್ನು ಯಾವ ರೀತಿಯಲ್ಲೇ ನಾವು ಬದಲಾಯಿಸ್ಕೊಳ್ಬೋದು ಅಂತೇಳಿ ನಾವೇ ನಿರ್ಧಾರ ಮಾಡ್ಬೋದು. ಯಾಕಂದರೆ ನಾವು ದೇವರು ಆಗ್ಬೋದು, ರಾಕ್ಷಸನೂ ಆಗ್ಬೋದು, ಎಲ್ಲವೂ ನಮ್ಮ ಕರ್ಮಗಳ ಮೂಲಕವೇ ಅದು ನಮಗೆ ಸಿಗತ್ತೆ. ಮೆಸೇಜ್ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಈ ಸಂದರ್ಭದಲ್ಲಿ. ಅಂದರೆ ಇದು ಒಂದು ಹೋರಾಟ ಅಂತಲೇ ಹೇಳ್ಬೋದು ಜೀವನದಲ್ಲಿ. ಕೆಲವು ತರ್ಕಗಳೊಂದಿಗೆ, ಕೆಲವು ಜನರೊಂದಿಗೆ, ಕೆಲವು ಸಮಾಜದ ಬದಲಾವಣೆಯೊಂದಿಗೆ, ಕೆಲವು ಕೆಟ್ಟದನ್ನು ನೋಡೋದ್ರೊಂದಿಗೆ, ಒಳ್ಳೆಯದನ್ನು ನೋಡೋದ್ರೊಂದಿಗೆ ಎಲ್ಲ ರೀತಿಯಲ್ಲೂ ನಮಗೆ ಇಲ್ಲಿ ದಿನನಿತ್ಯ ಒಂದು ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ. ಯಾವುದನ್ನು ತಗೋ, ಯಾವುದನ್ನು ತಗೋಬೇಡ, ಯಾವುದನ್ನು ತಗೊಳ್ತೀಯ ವಿಚಾರಗಳು ನಮ್ಮ ಮುಂದೆ ಬರ್ತಾ ಹೋಗ್ತಾರೆ. ಎಲ್ಲ ರೀತಿಯ ಜನರು ಕೂಡ ನಮಗೆ ಎದುರಾಗ್ತಾ ಹೋಗ್ತಾರೆ. ಅದರಲ್ಲಿ ನಾವು ಆಯ್ಕೆ ಮಾಡ್ಕೊಳ್ಳೋದು ನಮಗೆ ಬಿಟ್ಟಿರುತ್ತೆ. ಅದೇ ಕರ್ಮ ಅಂತ ಹೇಳಿ ಸ್ನೇಹಿತರೆ. ಒಳ್ಳೇದು ಎದುರಾಗ್ತಾ ಇದೆಯಾ ಅದನ್ನು ನಾವು ತಗೊಳ್ಬೇಕು. ಕೆಟ್ಟ ಜನರು ಎದುರಾಗ್ತಾ ಇದ್ದಾರೆ ಅದನ್ನು ನಾವು ದೂರನೇ ಇಡಬೇಕು. ಯಾವುದು ಸರಿ ಇದೆಯೋ ಅದನ್ನು ಸ್ವೀಕಾರ ಮಾಡಬೇಕು, ಯಾವುದು ತಪ್ಪಿದೆಯೋ ಅದನ್ನು ದೂರ ತಳ್ಳಬೇಕು. ಯಾವ ನಿರ್ಧಾರ ತಗೊಂಡ್ರೆ ನಾವು ನಮಗೂ ಕೂಡ ಒಳ್ಳೆಯದಾಗುತ್ತೆ, ಇನ್ನೊಬ್ರಿಗೂ ಕೂಡ ಒಳ್ಳೆಯದಾಗುತ್ತೆ ಅನ್ನುವ ಆಲೋಚನೆಯ ಮೇರೆಗೆ ನಾವು ಕರ್ಮಗಳನ್ನು ನಿರ್ಧಾರ ಮಾಡಿ ತಗೊಂಡಾಗ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳ ಮೂಲಕ ಫಲವೂ ಕೂಡ ನಮ್ದಾಗತ್ತೆ ಅನ್ನುವ ವಿಚಾರ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಬಾಬಾರವರ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಈ ರೀತಿಯಾಗಿ ತನ್ನನ್ನು ನಂಬಿದ ಭಕ್ತರಿಗೆ ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇದರಿಂದನೇ ತಾನೇ ನೀವು ಇಷ್ಟೊಂದು ಪರಿವರ್ತನೆ ಆಗಿರೋದು, ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯ ಹಂತವನ್ನು ಕಂಡುಕೊಂಡಿರೋದು. ಮುಂದೆ ಬರುವ ಜೀವನದಲ್ಲಿ ನೀವು ನಿಮ್ಮ ತಂದೆ ತಾಯಿಯಿಂದ ಆಗಿರ್ಬೋದು, ನಿಮ್ಮ ಪ್ರೀತಿ ಪಾತ್ರರಿಂದ ಆಗಿರ್ಬೋದು, ಇಲ್ಲ ನಿಮ್ಮ ಸ್ನೇಹಿತರಿಂದ ಆಗಿರ್ಬೋದು, ಸರಿಯಾಗಿ ಹೇಳಬೇಕು ಅಂದ್ರೆ ಒಂದು ಒಳ್ಳೆಯ ಜನರಿಂದ, ಸರಿಯಾಗಿ ಹೇಳಬೇಕು ಅಂದ್ರೆ ನೀವು ಒಂದು ಒಳ್ಳೆಯ ಜನರಿಂದ ಸುತ್ತುವರೆದುಕೊಳ್ತೀರಾ. ಅಂತಹ ಜನರು, ಸಕಾರಾತ್ಮಕ ಊರ್ಜೆಗಳು ನಿಮ್ಮನ್ನು ಸುತ್ತುವರಿತವೆ. ಹಾಗೆ ನಿಮ್ಮ ಪಿತೃಗಳ ಆಶೀರ್ವಾದ ಆಗಿರ್ಬೋದು, ಹಾಗೆ ನೀವು ನಂಬಿರುವ ದೇವರ ಆಶೀರ್ವಾದ ಆಗಿರ್ಬೋದು, ಗುರುವಿನ ಆಶೀರ್ವಾದ ಆಗಿರ್ಬೋದು, ಹಾಗೆ ನೀವು ಯಾರಿಗೆಲ್ಲ ಒಂದು ಉಪಕಾರವನ್ನು ಮಾಡಿರ್ತೀರಲ್ವ, ಯಾವುದೋ ರೀತಿಯಲ್ಲಿ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಬಯಸಿರ್ತೀರಲ್ಲ, ಅವರ ಹಾರೈಕೆಯ ಫಲ ಆಗಿರ್ಬೋದು ನಿಮಗೆ ಮುಂದಿನ ದಿನಗಳಲ್ಲಿ ಫಲದ ರೂಪದಲ್ಲಿ ಈ ವರ್ಷದಲ್ಲೇ ಸಿಗತ್ತೆ. ಫಲವನ್ನು ಒಂದು ಒಳ್ಳೆಯ ಅನುಭವದ ಜೊತೆಗೆ ಘಟನೆಯ ಮೂಲಕ ನೀವು ಅದನ್ನು ಈ ವರ್ಷದಲ್ಲೇ ಪಡ್ಕೊಳ್ತೀರಾ. ಅದರಿಂದ ಕೆಲವು ಅವಕಾಶಗಳು ಸಿಗ್ತವೆ, ಹಾಗೆ ಅಡೆತಡೆಗಳು ದೂರವಾಗ್ತವೆ. ನೀವು ಫಲಗಳ ರೂಪದಲ್ಲಿ ಅದೃಷ್ಟವನ್ನೇ ಪಡ್ಕೊಳ್ತೀರಾ ಅನ್ನುವ ಮೆಸೇಜ್ ಬಾಬಾರವರ ಕಡೆಯಿಂದ ಈ ಸಮಯದಲ್ಲಿ ನಿಮಗೆ ರೆಸೊನೇಟ್ ಆಗ್ತಾ ಇದೆ, ಅಂದರೆ ಸಿಗ್ತಾ ಇದೆ ಸ್ನೇಹಿತರೆ, ಬ್ಲೆಸ್ಸಿಂಗ್ ರೂಪ. ಹಾಗೆ ನಿಮ್ಮ ಒಳ್ಳೆಯ ಕರ್ಮಗಳ ಫಲವೆಂಬಂತೆ, ಆಲೋಚನೆಗಳ ಫಲವೆಂಬಂತೆ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗತ್ತೆ. ಅಂದರೆ ರಕ್ಷಣೆ ಸಿಗುತ್ತೆ ನಿಮ್ಮ ಹಿರಿಯರಿಂದ ಆಗಿರ್ಬೋದು, ಇಲ್ಲ ನಿಮ್ಮ ಪಿತೃಗಳಿಂದ ಆಗಿರ್ಬೋದು, ನಿಮ್ಮ ಸುತ್ತ ಇರುವ ಗುರುವಿನ ಎನರ್ಜಿಯಿಂದ ಆಗಿರ್ಬೋದು, ಹಾಗೆ ನೀವು ಪೂಜಿಸ್ತಾ ಇರುವ ಅನೇಕ ದೇವರುಗಳ ಆಶೀರ್ವಾದದ ಫಲವೆಂಬಂತೆ ನಿಮ್ಮ ಸುತ್ತ ಒಂದು ರಕ್ಷಣೆ ಇದೆ. ಯಾರೇ ಎಷ್ಟೇ ಕೆಟ್ಟದ್ದು ಬಯಸಿದ್ರು ಕೂಡ ಅದು ಕ್ಷಣಿಕ. ಯಾವುದೇ ರೀತಿಯಲ್ಲಿ ಅದನ್ನು ಕೇಳಿಸ್ಕೊಂಡಾಗ ಆ ಕ್ಷಣ ನಮಗೆ ಮನಸ್ಸಿಗೆ ನೋವಾಗ್ತಾ ಇದೆ ಅಷ್ಟೇ. ಆದರೆ ಸ್ವಲ್ಪ ಸಮಯದಲ್ಲಿ ನಾವು ಅದನ್ನು ಮರ್ತು ಬಿಡ್ತಾ ಇದ್ದೀವಿ. ಮರೆತು ಬಾಬಾರವರು ನಮ್ಮ ಜೊತೆಗಿದ್ದಾರೆ, ಆ ದೇವರು ನನ್ನ ಜೊತೆಗಿದ್ದಾನೆ, ನಾನು ಯಾರಿಗೂ ಕೆಟ್ಟದನ್ನು ಮಾಡಿಲ್ಲ ಅಂದರೆ ನನಗೆ ಕೆಟ್ಟದಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಆ ರೀತಿ ಆತ್ಮವಿಶ್ವಾಸದಿಂದ ನೀವು ಬದಲಾಗ್ತಾ ಇದ್ದೀರಾ. ಇದನ್ನೇ ರಕ್ಷಣೆಯ ಆತ್ಮವಿಶ್ವಾಸ ಅನ್ನೋದು ಸ್ನೇಹಿತರೆ. ಇದೇ ರಕ್ಷಣೆ ನಿಮ್ಮನ್ನು ಈ ಸಮಯದಲ್ಲಿ ಸುತ್ತುವರೆದಿದೆ. ಮುಂದೆ ಕೂಡ ಇದೇ ರಕ್ಷಣೆ ನಿಮ್ಮನ್ನು ಸುತ್ತುವರೆದು ನಿಮ್ಮ ಜೀವನವನ್ನು ಒಂದು ಕಂಪ್ಲೀಟ್ ಮಾಡಿಕೊಡುತ್ತೆ, ಅಂದರೆ ಸಂಪೂರ್ಣವಾಗಿಸುತ್ತೆ. ನಿಮ್ಮ ಕುಟುಂಬದ ಜೊತೆ ಒಂದು ಬ್ಯಾಲೆನ್ಸ್ ಮಾಡಿಕೊಂಡು ಸುಖ ದುಃಖಗಳನ್ನು ಎದುರಿಸ್ತೀರಾ.
ಅಂದರೆ ಅರ್ಥ ಮಾಡ್ಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಏನಾದರೂ ಅಡೆತಡೆಗಳು ಉಂಟಾಗಿ ಸ್ವಲ್ಪ ಕಷ್ಟದ ಸಮಯ ಬಂದರೆ ಅಂಥ ಸಮಯದಲ್ಲಿ ನೀವು ಗಂಡನಿಗೆ ಹೆಂಡತಿ ಆಗಿರ್ಬೋದು, ಹೆಂಡತಿಗೆ ಗಂಡ ಆಗಿರ್ಬೋದು, ಸಪೋರ್ಟಿಂಗ್ ಆಗಿ ನಿಲ್ತೀರಾ, ಒಂದು ಭರವಸೆಯಾಗಿ ನಿಲ್ತೀರಾ. ಇದೇ ರೀತಿಯಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ನೀವು ನಿಮ್ಮ ಜೀವನದಲ್ಲಿ ಒಂದು ಸುಖಾಂತ್ಯವನ್ನು ಪಡ್ಕೊಳ್ತೀರಾ. ಅಂದರೆ ನೀವು ಮುಂದುವರಿತಾ ಹೋದ ಹಾಗೆ ನಿಮ್ಮ ಜೀವನದಲ್ಲಿರುವ ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು ಹಿಂದೆ ಸರಿತಾ ಹೋಗ್ತವೆ. ಅಂದರೆ ನೀವು ಹೆಂಡತಿಗಾಗಿರ್ಬೋದು, ಗಂಡನಿಗಾಗಿರ್ಬೋದು, ಯಾವುದೋ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂದರೆ ನೀವೊಂದು ಸಪೋರ್ಟ್ ಮಾಡ್ತೀರಲ್ಲ, ಆಗ ಅವರಿಗೆ ಅದೇ ಒಂದು ಭರವಸೆ. ಕೋಟಿ ರೂಪಾಯಿ ಸಿಕ್ಕಷ್ಟು ಸಂತೋಷ ಆಗುತ್ತೆ ಆ ಸಮಯದಲ್ಲಿ ಅವರಿಗೆ. ದುಡ್ಡು ಸಿಗದೇ ಇರ್ಬೋದು, ಆದರೆ ನಿಮ್ಮ ಭರವಸೆ ಸಿಗುತ್ತಲ್ಲ, ಆಗ ಅವ್ರಿಗೆ ಏನನ್ಸುತ್ತೆ, ಇನ್ನೂ ಆತ್ಮವಿಶ್ವಾಸ ಹೆಚ್ಚುತ್ತೆ. ಹಾಗಾಗಿ ಅವರು ಏನನ್ನಾದರೂ ಸಾಧನೆ ಮಾಡಬೇಕು, ಇಲ್ಲಾಂದರೆ ಯಾವುದಾದ್ರೂ ರೀತಿ ಸಮಸ್ಯೆಯಿಂದ ಹೊರಗೆ ಬರಬೇಕು, ನನ್ನ ಕುಟುಂಬದ ಜೊತೆ, ನನ್ನ ಹೆಂಡತಿ ಮಕ್ಕಳ ಜೊತೆ ನಾವೊಂದು ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಸಬೇಕು ಅನ್ನುವ ಆತ್ಮವಿಶ್ವಾಸ ಅವರಿಗೆ ಹೆಚ್ಚುತ್ತೆ. ಅಂದರೆ ಅವರ ಹಿಂದಿರುವ ಸಪೋರ್ಟ್ ಕೂಡ ಅಷ್ಟೇ ಅಗತ್ಯವಾಗಿರುತ್ತೆ. ಚೆನ್ನಾಗಿರಬೇಕು ಸ್ನೇಹಿತರೆ, ಆ ಸಪೋರ್ಟ್ ಚೆನ್ನಾಗಿರಬೇಕು, ಬೆಂಬಲಿಸುವಂತಿರಬೇಕು ಅವರನ್ನು. ಹಾಗಾಗಿ ಯಾರೆಲ್ಲ ಈ ಪರಿಸ್ಥಿತಿಯಲ್ಲಿದ್ದೀರೋ ಅವರು ಒಂದು ಬ್ಯಾಲೆನ್ಸ್ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ನೀವು ಮುಂದೆ ಸಾಗಿದಾಗ ನಿಮ್ಮ ಮುಂದಿನ ದಿನಗಳಲ್ಲಿ ನೀವು ಬೇವು ಬೆಲ್ಲದ ರೀತಿಯಲ್ಲಿ ನಿಮ್ಮ ಜೀವನವನ್ನು ಸಾಗಿಸ್ತೀರಾ. ಬೆಲ್ಲದ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸ್ಕೊಂಡು ಮುಂದೆ ಹೋಗ್ತೀರಾ. ಬೇವಿನ ರೀತಿಯಲ್ಲಿ ನೀವು ಕೆಲವು ಪಾಠಗಳನ್ನು ಕಲ್ಕೊಂಡು, ಕೆಲವು ಜನರಿಂದ ದೂರವೇ ಉಳಿದು, ಕೆಲವು ಕೆಟ್ಟ ಕರ್ಮಗಳಿಂದ ದೂರವೇ ಉಳಿದು ನೀವು ಆವಾಗಲೂ ಕೂಡ ಒಂದು ಪುಣ್ಯದ ವೃದ್ಧಿಯನ್ನು ಮಾಡ್ಕೊಳ್ಳೋಕ್ಕೆ ಸಹಾಯ ಸಿಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಯಾಕಂದರೆ ನಾನು ಬಾಬಾರವರ ಕಾರ್ಡ್ ರೀಡಿಂಗ್ ಮಾಡ್ತೀನಿ ಅಂದರೆ ಇಲ್ಲಿ ಶಿಕ್ಷಣ, ಮಾರ್ಗದರ್ಶನವೇ ಜಾಸ್ತಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾಕಂದರೆ ಆ ಗುರುವು ಮಾಡೋದೇ ಮಾರ್ಗದರ್ಶನ. ಅಂದರೆ ಮಾರ್ಗದರ್ಶನ ಮಾಡೋದ್ರ ಮೂಲಕ ಕೆಲವು ಪರೀಕ್ಷೆಗಳನ್ನು ಇಡ್ತಾರೆ. ಆ ಪರೀಕ್ಷೆಗಳನ್ನು ಪಾಸ್ ಮಾಡಿಸೋದ್ರ ಮೂಲಕ ಅವರು ನಿಮಗೆ ಉತ್ತಮ ಭವಿಷ್ಯವನ್ನು, ಉತ್ತಮ ಜೀವನವನ್ನು ಕೊಡಲಿಕ್ಕೆ ಇಚ್ಛಿಸ್ತಾರೆ ಸ್ನೇಹಿತರೆ. ಯಾಕಂದರೆ ಇದು ಯಾರೂ ಕಿತ್ಕೊಳ್ಳೋಕ್ಕಾಗದಂತಹ ಅನುಭವ ಕೊಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ನಾವೇ ಕಲ್ತಿರೋ ಪಾಠಗಳಿಂದ ಬದಲಾದಾಗ ಆ ಸುಖ, ಶಾಂತಿ, ನೆಮ್ಮದಿನ ಯಾರೂ ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದೇ ನಾವು ತಕ್ಷಣ ಇನ್ನೊಬ್ಬರಿಂದ ಬೇಗನೆ ನಾವು ಏನಾದರೂ ನಿರೀಕ್ಷೆ ಮಾಡೋದು ನಮಗೆ ಸಿಕ್ಕಾಗ ಅದರಲ್ಲಿ ನಮಗೆ ಅನುಭವನೇ ಇರೋಲ್ಲ. ಹಾಗಾಗಿ ನಾವು ಅದನ್ನು ಕಳ್ಕೊಳ್ಳೋ ಸಾಧ್ಯತೆಯೇ ಇರುತ್ತೆ, ಇಲ್ಲ ಮೋಸ ಹೋಗೋ ಚಾನ್ಸಸ್ ಇರುತ್ತೆ. ಅದು ಶಾಶ್ವತವಾಗಿ ನಮ್ಮ ಬಳಿ ಉಳಿಯೋದಿಲ್ಲ ಸ್ನೇಹಿತರೆ. ಆದರೆ ನಾವು ಯಾವುದನ್ನೇ ಆಗಲಿ ಅನುಭವ ಪಟ್ಟು, ಒಂದು ಕಷ್ಟ ಇರ್ಬೋದು, ದುಃಖ ಇರ್ಬೋದು, ಸುಖ ಇರ್ಬೋದು, ಇವುಗಳನ್ನು ಅನುಭವ ಪಟ್ಟಾಗ ಏನಾಗುತ್ತೆ ಅಂದರೆ ಖಂಡಿತವಾಗಿಯೂ ಅದು ನಮಗೆ ಒಂದು ಸಾರ್ಥಕ ಜೀವನವನ್ನು ತಂದುಕೊಡುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಒಂದು ಮಾರ್ಗದರ್ಶನದ ರೀತಿಯಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ರೀತಿಯಾಗಿ ನೀವು ಜೀವನದಲ್ಲಿ ಕಷ್ಟ, ದುಃಖ, ಸುಖ, ಸಂತೋಷ ಇವುಗಳ ಜೊತೆ ಒಂದು ಬ್ಯಾಲೆನ್ಸ್ ಮಾಡಿಕೊಂಡು ನೀವು ನಿಮ್ಮ ಜೀವನ ಸಂಗಾತಿಯ ಜೊತೆ ನೀವು ಜೀವನ ಸಾಗಿಸಿದಾಗ ಕುಶಲ ಮಂಗಳವಾಗಿ ನಿಮ್ಮ ಜೀವನ ಸಾಗತ್ತೆ. ಅಂದರೆ ಒಂದು ರೀತಿಯ ಸಾಧನೆ ಅಂತಲೇ ಹೇಳ್ಬೋದು ಇದನ್ನು. ಅಂದರೆ ಒಂದು ಕೆಲಸ ತಗೊಳ್ಳೋದೇ ಒಂದು ಸಾಧನೆ ಅಲ್ಲ, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಲೇ ಉದ್ದೇಶ ಇಟ್ಕೊಂಡು ನಮ್ಮ ಕುಟುಂಬದವರನ್ನು ಹಿಂದೆ ಬಿಟ್ಟು, ಅವರ ಪ್ರೀತಿಯನ್ನು ಹಿಂದೆ ಬಿಟ್ಟು, ಅವರಿಂದ ಎಲ್ಲ ರೀತಿಯಲ್ಲೂ ಸಂಬಂಧ ಕಳ್ಕೊಂಡು ನಾವು ಹೋಗಿ ಒಂದು ಸಾಧನೆ ಮಾಡಿದ ತಕ್ಷಣ ಅದನ್ನು ಸಾಧನೆ ಅನ್ನೋದಿಲ್ಲ. ಜೊತೆ ಅವರ ಕಷ್ಟ, ದುಃಖ, ಸಮಸ್ಯೆಗಳಿಗೆ ಸ್ಪಂದಿಸ್ತಾ ನಾವೇನಾದರೂ ಒಂದು ಸಾಧನೆಯನ್ನು ಮಾಡ್ತೀವಲ್ವ, ಅದು ಕೂಡ ಸಾಧನೆಯೇ. ಒಂದು ತಾಯಿಯ ಪ್ರಾರ್ಥನೆ ಕೂಡ ಒಂದು ಸಾಧನೆಯೇ. ಆ ಮಗುವಿಗಾಗಿ, ಆ ಗಂಡನಿಗೋಸ್ಕರ, ತನ್ನ ಬಂಧು ಬಳಗದವರಿಗೋಸ್ಕರ, ತಂದೆ ತಾಯಿಗೋಸ್ಕರ, ಇಲ್ಲವೇ ತನ್ನ ತವರು ಮನೆಗೋಸ್ಕರ, ಗಂಡನ ಮನೆಗೋಸ್ಕರ ಒಳ್ಳೇದಾಗಲಿ ಅಂತ ಹೇಳಿ ಒಂದು ತಾಯಿ ಪ್ರಾರ್ಥನೆಯನ್ನು ಮಾಡ್ತಾಳಲ್ಲ, ಅದು ಕೂಡ ಒಂದು ಸಾಧನೆಯೇ ಸ್ನೇಹಿತರೆ. ಅವಳ ಸಮಯವನ್ನು, ಅವಳಿಗಾಗಿ ಸಿಗುವ ಸ್ವಲ್ಪ ಸಮಯವನ್ನು, ತನ್ನ ಅಮೂಲ್ಯವಾದ ಸಮಯವನ್ನು ತನ್ನವರಿಗಾಗಿ ಒಂದು ಉತ್ತಮವಾದ ಪ್ರಾರ್ಥನೆಯನ್ನು ಮಾಡಲಿಕ್ಕೆ, ತನ್ನವರ ಉತ್ತಮ ಭವಿಷ್ಯಕ್ಕಾಗಿರ್ಬೋದು, ಸಾಧನೆಗಾಗಿರ್ಬೋದು, ತನ್ನ ಮಕ್ಕಳ ಅಭಿವೃದ್ಧಿಗಾಗಿರ್ಬೋದು, ತನ್ನ ಕುಟುಂಬದ ಶ್ರೇಯಸ್ಸಿಗೋಸ್ಕರ ಒಂದು ಪ್ರಾರ್ಥನೆ ಮಾಡುವ ಮೂಲಕ ಅದನ್ನು ವ್ಯಯಿಸ್ತಾಳಲ್ಲ, ಸಮಯವನ್ನು ಕೊಡ್ತಾಳಲ್ಲ, ಅದು ಕೂಡ ಒಂದು ಸಾಧನೆಯೇ ಸ್ನೇಹಿತರೆ. ಸಾಧನೆ ಅಂದ ತಕ್ಷಣ ನಾನು ಒಂದು ಕೆಲಸ ಮಾಡಿಬಿಡ್ಬೇಕು, ಅದರಲ್ಲಿ ಹಣ ಗಳಿಸ್ಬಿಡ್ಬೇಕು, ಅದರಿಂದ ನಾನು ಒಳ್ಳೆ ಜೀವನ ಮಾಡ್ಬೋದು, ಇಷ್ಟೇ ಸಾಧನೆ ಅಲ್ಲ. ಆ ಸಾಧನೆಯ ಜೊತೆಗೆ ಹಣ ಗಳಿಸುವ ಇಚ್ಛೆ ಒಳ್ಳೆಯದೇ, ಇಲ್ಲ ಅಂತಲ್ಲ, ಸಂಪತ್ತು ಬೇಕು, ಅವಶ್ಯಕ. ಹಾಗಂತ ಅದ್ರ ಜೊತೆಗೆ ಇರುವ ಸಂಬಂಧಗಳನ್ನು, ಪ್ರೀತಿಯನ್ನು, ತಂದೆ ತಾಯಿ ಆಗಿರ್ಬೋದು, ಅಣ್ಣ ತಮ್ಮಂದಿರ ಪ್ರೀತಿಯಾಗಿರ್ಬೋದು, ಇನ್ಯಾವುದೇ ರೀತಿಯ ಪ್ರೀತಿಯನ್ನು ತೊರೆದು ಆ ಸಾಧನೆಯ ಕಡೆ ಗಮನ ಕೊಡೋದು ಕೂಡ ಅಷ್ಟೇ ನಿರ್ಲಕ್ಷ್ಯಕರ ಸಂಗತಿಯನ್ನು ಸೂಚಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಮಕ್ಕಳಾಗಿರ್ಬೋದು, ನಾವು ಏನನ್ನಾದರೂ ಯಾರೆಲ್ಲ ಮದುವೆ ಆಗಿರೋಲ್ಲ, ಏನಾದರೂ ಒಂದು ಸಾಧನೆಯನ್ನು ಮಾಡ್ತಾಯಿದ್ರೆ ನೀವುಗಳು ನಿಮ್ಮ ತಂದೆ ತಾಯಿ ನಿಮಗೋಸ್ಕರ ಯಾವೆಲ್ಲ ರೀತಿಯಲ್ಲಿ ಒಂದು ತ್ಯಾಗ ಮಾಡಿದ್ದಾರೆ ಅಂತ ಹೇಳಿ ಈ ಸಮಯದಲ್ಲಿ ನೀವು ಸ್ಮರಣೆ ಮಾಡಿಕೊಂಡು ಒಂದು ಕೃತಜ್ಞತಾ ಭಾವದಿಂದ ನೀವು ಮುಂದುವರೆದಾಗ ನಿಮ್ಮ ಸಾಧನೆಯಲ್ಲೂ ನೀವು ಫಲವನ್ನು ಕಾಣ್ತೀರಾ. ಹಾಗೆ ನಿಮ್ಮ ಜೀವನಕ್ಕೆ ಬೇಕಾಗಿರುವ ಅಗತ್ಯ ಅಂದರೆ ಪ್ರೀತಿ ಆಗಿರ್ಬೋದು, ಪ್ರೇಮ ಆಗಿರ್ಬೋದು, ಎಲ್ಲ ರೀತಿಯಲ್ಲಿ ನೆಮ್ಮದಿಯನ್ನು ಕೂಡ ನೀವು ಕಂಡುಕೊಳ್ತೀರಾ. ಅದ್ರ ಜೊತೆಗೆ ನಿಮಗೆ ನೀವು ಜೀವನವನ್ನು ಸಾಗಿಸಿದಾಗ ಅದು ಒಂದು ಸಾರ್ಥಕ ಜೀವನ ಅನ್ಸ್ಕೊಳ್ಳುತ್ತೆ. ಕೇವಲ ಹಣ ಇದ್ದ ಮಾತ್ರಕ್ಕೆ ನಾವೆಲ್ಲವನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರಿಂದ ನಿಮಗೆ ಒಂದು ಮಾರ್ಗದರ್ಶನದ ಮೂಲಕ ಸಿಗ್ತಾ ಇದೆ ಸ್ನೇಹಿತರೆ. ಹಾಗೆ ಯಾರೆಲ್ಲ ಶತ್ರುಗಳ ಭಯದಿಂದ ನರಳಾಡ್ತಾ ಇದ್ರೋ, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ನ್ಯಾಯ ಬೇಕು ಅಂತೇಳಿ ಹೋರಾಡ್ತಾ ಇದ್ರೋ, ಮುಂದಿನ ದಿನಗಳಲ್ಲಿ ಈ ವರ್ಷದಲ್ಲಿ ನಿಮಗೆ ನ್ಯಾಯ ಸಿಕ್ಕೇ ಸಿಗುತ್ತದೆ. ನಾನು ನಿನ್ನ ಹಕ್ಕುಗಳನ್ನು ಕೊಡಿಸಿಯೇ ತೀರುತ್ತೇನೆ ಎನ್ನುವ ಭರವಸೆಯ ಸಂದೇಶವನ್ನು ಬಾಬಾ ಈ ಸಮಯದಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಬಾಬಾರವರ ಪಾದಗಳಲ್ಲಿ ನೀವು ಆ ವಿಚಾರವನ್ನು ಇಟ್ಬಿಟ್ಟಿದ್ದೀರಿ, ಈಗಾಗಲೇ ಶರಣಾಗಿಸ್ಬಿಟ್ಟಿದ್ದೀರಾ. ಅದರ ಸಿದ್ಧತೆಯನ್ನು ಬಾಬಾ ಮಾಡ್ತಾ ಇದ್ರು, ಅದಕ್ಕೊಂದು ಅವಕಾಶ ಕಾಯ್ತಾ ಇದ್ರು. ಅಂದರೆ ನಿಮ್ಮ ಕರ್ಮವನ್ನು ಒಂದು ರೀತಿಯಲ್ಲಿ ಕಳೀತಾ ಇದ್ರು, ಪುಣ್ಯವೃದ್ಧಿ ಮಾಡಿಸ್ತಾ ಇದ್ರು ನಿಮ್ಮಿಂದ. ಆ ಸಮಯ ಈಗ ಕೂಡಿ ಬಂದಿದೆ. ಇದೇ ವರ್ಷದಲ್ಲಿ ನಿಮಗೆ ನ್ಯಾಯ ಸಿಗುತ್ತೆ, ನಿಮ್ಮ ಹೋರಾಟಕ್ಕೆ ಜಯ ಸಿಗುತ್ತೆ. ನೀವು ಇಷ್ಟು ವರ್ಷಗಳಿಂದ ಒಂದು ಶ್ರಮ ಪಟ್ಟಿದ್ರಲ್ಲ, ಒಂದು ವ್ಯಥೆ ಪಟ್ಟಿದ್ರಲ್ಲ, ಜೀವನದಲ್ಲಿ ಒಂದು ಹೋರಾಟವನ್ನು ಮಾಡಿದ್ರಲ್ಲ, ನಿಮ್ಮ ಮನಸ್ಸಿನ ಜೊತೆ ಆಗಿರ್ಬೋದು, ಈ ಸಮಾಜದ ಜೊತೆ ಆಗಿರ್ಬೋದು, ನಿಮ್ಮ ಶತ್ರುಗಳ ವಿರುದ್ಧ ಆಗಿರ್ಬೋದು, ಒಂದು ಸಂಘರ್ಷ ಮಾಡಿದ್ರಲ್ಲ, ಅದಕ್ಕೆಲ್ಲ ಒಂದು ಅಂತ್ಯ ಸಿಗ್ತಾ ಇದೆ. ಅಂದರೆ the end ಆಗ್ತಾ ಇದೆ. ಅಲ್ಲಿಗೆ ನಿಮ್ಮ ಜೀವನದಲ್ಲಿ ನೀವು ಗೆಲುವನ್ನು ಪಡ್ಕೊಳ್ಳುವ ವರ್ಷ ಇದೇ ಆಗಿದೆ. ಭರವಸೆಯಿಂದ ಮುಂದೆ ಸಾಗು, ನಿನ್ನ ಸಂದೇಹಗಳನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗು. ಮುಂದಿನ ಪ್ರಯತ್ನ ನೀನು ಪ್ರಾಮಾಣಿಕವಾಗಿ ಮಾಡು, ಆ ಪ್ರಯತ್ನದಲ್ಲಿ ನಾನಿರುವೆ, ಜಯವಾಗಿ, ಗೆಲುವಾಗಿ, ಆಶೀರ್ವಾದವಾಗಿ ಅಂತೇಳಿ ಬಾಬಾ ನಿಮಗೆ ಇಲ್ಲಿ ಒಂದು ಭರವಸೆಯ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಹಾಗೆ ಈ ವರ್ಷ ನಿಮಗೆ ಎಲ್ಲ ರೀತಿಯಲ್ಲೂ ಶುಭವಾಗುತ್ತೆ. ಈ ವರ್ಷ ಅಂತಲೇ ಅಲ್ಲ, ನಿಮ್ಮ ಗುರುವಿನ ಜೊತೆಗಿನ ನಿಮ್ಮ ಪಯಣ ಎಷ್ಟು ವರ್ಷಗಳವರೆಗೆ ನಿರಂತರವಾಗಿ ಸಾಗ್ತಾ ಇರುತ್ತೋ ಈ ಆಧ್ಯಾತ್ಮಿಕ ಪಯಣದಲ್ಲಿ ಅಷ್ಟೇ ನಿಮ್ಮ ಮನಸ್ಥಿತಿ ದೃಢವಾಗೋದ್ರ ಜೊತೆಗೆ ನಿಮ್ಮ ಭವಿಷ್ಯ ಕೂಡ ಸುರಕ್ಷಿತವಾಗಿರುತ್ತೆ. ಹಾಗೆ ನಿಮ್ಮ ಮುಂದಿನ ಪೀಳಿಗೆ ಕೂಡ ಸುರಕ್ಷಿತವಾಗಿರುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರು ಕೊಡ್ತಾ ಇದ್ದಾರೆ. ಯಾಕಂದರೆ ನನ್ನ ನಿನ್ನ ಸಂಬಂಧ ಜನ್ಮ ಜನ್ಮಗಳದ್ದು, ಈಗಿನದಲ್ಲ. ಹಾಗಾಗಿ ನಾನು ನಿನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ, ನಾನು ಕೂಡ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ, ನಿನ್ನ ಕರ್ಮಗಳನ್ನು ನಾನು ಕಳೀತಾ ಇದ್ದೀನಿ, ಹಾಗೆ ಪುಣ್ಯ ವೃದ್ಧಿ ಮಾಡ್ತಾ ಇದ್ದೀನಿ, ಅದಕ್ಕೆ ತಕ್ಕ ಹಾಗೆ ಮಾರ್ಗದರ್ಶನ ನೀಡ್ತಿದ್ದೀನಿ, ನಿನ್ನಲ್ಲಿ ಬದಲಾವಣೆಯನ್ನು ತರ್ತಾ ಇದ್ದೀನಿ. ಇದೆಲ್ಲದಕ್ಕೂ ಕಾರಣ ಹಣವಿದ್ದೇ ಇರುತ್ತದೆ. ಹಾಗಾಗಿ ಇವೆಲ್ಲವೂ ನಿನ್ನ ಜೀವನದಲ್ಲಿ ನಡೀತಾ ಇದ್ದಾವೆ, ಯಾವುದಕ್ಕೂ ಭರವಸೆ ಕಳ್ಕೋಬೇಡ, ನಾನು ನಿನ್ನ ಜೊತೆಗಿದ್ದೀನಿ, ಎಲ್ಲವೂ ಸರಿಯಾಗುತ್ತದೆ ಅನ್ನುವ ಮನವರಿಕೆಯಿಂದ ಮನಸ್ಸನ್ನು ಯಾವಾಗಲೂ ಹಸನ್ಮುಖನಾಗಿಡು. ಹಾಗೆ ಆಲೋಚನೆಗಳಲ್ಲಿ ಯಾವಾಗಲೂ ಶಕ್ತಿ ಇರಲಿ, ಅಂದರೆ ದೃಢತೆ ಇರಲಿ, ವಿಶ್ವಾಸ ಇರಲಿ, ಹಾಗೆ ಪ್ರಾಮಾಣಿಕ ಪ್ರಯತ್ನದಲ್ಲಿ ನೀನು ನಿರತನಾಗಿರು. ಆ ಪ್ರಯತ್ನವೇ ನಾನಾಗಿದ್ದೀನಿ, ಗೆಲುವಾಗಿ ನಿನ್ನೆಡೆಗೆ ಬರ್ತಾ ಇದ್ದೀನಿ ಅನ್ನುವ ಮಾರ್ಗದರ್ಶನವನ್ನು ಯಾರೆಲ್ಲ ಈ ಸಮಯದಲ್ಲಿ ಈ ಆಲೋಚನೆಯನ್ನು ಮಾಡ್ತಿದ್ದೀರೋ ಅವರಿಗೆ ಬಾಬಾರವರಿಂದ ಸಿಗ್ತಾ ಇರುವ ಬ್ಲೆಸ್ಸಿಂಗ್ ಮೆಸೇಜ್ ಸ್ನೇಹಿತರೆ ಇದು. ಕೇವಲ ಫಲ ಬೇಕು, ಒಳ್ಳೇದಾಗಬೇಕು ಅಂತೇಳಿ ನಿರೀಕ್ಷೆ ಮಾಡೋದಲ್ಲ, ನಿರೀಕ್ಷೆ ತಪ್ಪಲ್ಲ, ಅದಕ್ಕೆ ತಕ್ಕ ಹಾಗೆ ಕರ್ಮಗಳು ಇರಬೇಕು ಅನ್ನುವ ಮಾರ್ಗದರ್ಶನ, ಶಿಕ್ಷಣ, ಪರೀಕ್ಷೆಗಳನ್ನು ನೀಡುವುದರ ಮೂಲಕ ಗುರು ನಮ್ಮ ಜೀವನವನ್ನು ನಮ್ಮನ್ನು ಬಲಗೊಳಿಸ್ತಾ ಹೋಗ್ತಾರೆ, ಆತ್ಮವಿಶ್ವಾಸದೆಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ಇದೇ ಗುರುವಿನ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆ, ಪ್ರೇಮ ಅನ್ಸ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ಸಾನ್ನಿಧ್ಯದಲ್ಲಿ ನಾವಿದ್ದೀವಿ, ಅವರ ಪಾದಗಳಲ್ಲಿ ನಾವು ಶರಣಾಗಿದ್ದೀವಿ ಅಂದರೆ ಖಂಡಿತವಾಗಿ ನಮ್ಮ ಭರವಸೆಯನ್ನು ಎಂದಿಗೂ ಆ ಗುರುವು ಹುಸಿಗೊಳಿಸೋದಿಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ಎಂಥದ್ದೇ ಪಾಪ ಇರಲಿ, ಆ ಪಾಪಗಳನ್ನು ಭರಿಸ್ತಾರೆ. ಆ ಪಾಪಗಳನ್ನು ಕಳೆದುಕೊಳ್ಳುವ ಪುಣ್ಯವನ್ನು ನಮ್ಮಿಂದಲೇ ಪುಣ್ಯವನ್ನು ವೃದ್ಧಿ ಮಾಡಿಸೋದ್ರ ಜೊತೆಗೆ ನಮಗೆ ಮಾರ್ಗದರ್ಶನ ಮಾಡ್ತಾರೆ, ಹಂತ ಹಂತವಾಗಿ ನಮ್ಮ ಜೊತೆಗಿರ್ತಾರೆ. ನಾವೇನೀಗ ಭರವಸೆಯನ್ನು ಕಳ್ಕೊಂಡು ಬಿದ್ದುಬಿಡ್ತೀವಿ ಅನ್ನೋ ಕ್ಷಣದಲ್ಲಿ ಕೈ ಹಿಡಿದು ಎತ್ತುತ್ತಾರೆ, ನಮ್ಮ ಜೊತೆಗೆ ಇರ್ತಾರೆ, ನಮ್ಮ ಎದುರಿಗೆ ಇರ್ತಾರೆ. ಫಿಸಿಕಲಿ ಅವ್ರು ನಮಗೆ ಕಾಣಿಸೋದಿಲ್ಲ, ಅವರ ಅನುಭವಗಳ ಮೂಲಕ, ಅನುಭೂತಿಗಳ ಮೂಲಕ, ನಮ್ಮಲ್ಲಾದ ಬದಲಾವಣೆಗಳ ಮೂಲಕ, ನಮ್ಮ ಜೀವನದಲ್ಲಿ ಆಗ್ತಾ ಇರುವ ಅನೇಕ ರೀತಿಯ ಚೇಂಜಸ್ಗಳ ಮೂಲಕ ಅವರು ನಮ್ಮ ಜೊತೆಗಿದ್ದೀನಿ ಅನ್ನುವ ಭರವಸೆಯನ್ನು ತುಂಬ್ತಾನೆ ಇದ್ದಾರೆ ಸ್ನೇಹಿತರೆ. ಅದನ್ನು ಅರ್ಥ ಮಾಡಿಕೊಂಡು ನಾವು ಜೀವನದಲ್ಲಿ ನಾವು ನಮ್ಮ ಮನಸ್ಸಿನ ಮಂಥನವನ್ನು ಆ ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿದರೆ ಅದಕ್ಕೆ ತಕ್ಕ ಹಾಗೆ ಬದಲಾವಣೆ, ಅದಕ್ಕೆ ತಕ್ಕ ಹಾಗೆ ಜೀವನ ಭವಿಷ್ಯ ರೂಪುಗೊಳ್ತಾ ಹೋಗುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.